ಈ ಸ್ನೇಹ ಅಮರವಾಗಿದೆ.
ಸೊ ಈ ಒಂದು ಯೂಟ್ಯೂಬ್ ಕೊಟ್ಟಂತಹ ಗೌರವ ಇದು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ಗೆ.
ಓಕೆ,
Flying Passport ಅವರು ಮತ್ತೆ ಆಶಾ ಕಿರಣ್ ಮೇನ್ ಈ ಚಾನಲ್ಗೆ ಬುನಾದಿನೇ ಅವರು. ಹಾಗೆ Dr Bro ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ರು ಗ್ಲೋಬಲ್ ಕನ್ನಡಿಗ ಶುರು ಮಾಡಿದಾಗ ಎರಡು ತಿಂಗಳಾಗಿತ್ತು. ಹೊನ್ನಾವರಕ್ಕೆ ಹೋದ್ವಿ, ಹೊನ್ನಾವರದಲ್ಲಿ ಒಂದು ಅದ್ಭುತವಾದ ವಿಡಿಯೋ ಮಾಡಿದ್ವಿ. ಆ ಒಂದೇ ಒಂದು ವಿಡಿಯೋ ಇಂದ ನನ್ನ ಪ್ರಕಾರ ಇಪ್ಪತ್ತ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಬಂದರು. ಇದು ಮಂಗೋಲಿಯಲ್ಲಿ ಮಾತ್ರ ಸಿಗುವಂತಹ ಶೂ. ಇದರಲ್ಲಿ ಇನ್ಸುಲೇಷನ್ ಇರುತ್ತೆ, ಇಷ್ಟ ಹಾಕೊಂಡ್ರು ಪಾದ ನಿಮಗೆ ಕೋಲ್ಡ್ ಆಗುತ್ತೆ. ರೈನ್ ಡಿಯರ್ ಚರ್ಮವನ್ನ ಯೂಸ್ ಮಾಡ್ತಾರೆ, ಒರಿಜಿನಲ್ ಒಂಟೆ ಕೂದಲು. ಇದನ್ನ ಮಂಡಿಗೆ ಹಾಕೋತಾರೆ ಎಲ್ಲರೂ. ಸೊ ಮಂಡಿಗೆ ಕೋಲ್ಡ್ ಇಂದ ಪ್ರೊಟೆಕ್ಷನ್ ಇದು. ಪ್ಯಾಂಟ್ ಒಳಗೆ ಇನ್ನರ್ಸ್ ಅಂತ ಬರುತ್ತೆ, ಅದಕ್ಕೆ ಮೂರು ಇನ್ನರ್ಸ್ ಹಾಕ್ಬೇಕು. ಸಡನ್ ಎಷ್ಟು ಉದ್ದಾದ್ರಿ ನೋಡಿ, ಕೂದಲಿನಿಂದ ಮಾಡಿರುವಂತಹ ಇನ್ನರ್ಸ್. ಈ ತರ ಒಂದು ಜಾಕೆಟ್ ಇಷ್ಟು ಹಾಕೊಂಡ್ರು ಚಳಿ ಆಗುತ್ತೆ.
ವಾವ್.
ಯಾಕೂತಿಯನ್ ರೀಜನ್ ಅಲ್ಲಿ ಪ್ರತಿ ದಿವಸ ನಾರ್ಮಲ್ ಆಗಿ ಬದುಕೋದಿಕ್ಕೆ ಬೇಕಾಗಿರುವಂತಹ ಬಟ್ಟೆ.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ.
ಈಗ ದುಡ್ಡೆಲ್ಲಿಂದ ಹೊಂದಿಸ್ತೀರಿ?
ದುಡ್ಡು ಶುರು ಶುರು ಹೇಳದ್ನಲ್ಲ, ಕಾರ್ ಮಾರಿದೆ ಫಸ್ಟ್.
ಹಾಂ,
ಕಾರ್ ಮಾರಿದ್ರಲ್ಲಿ ಫಸ್ಟ್ ಮೂರು ಟ್ರಿಪ್ ಹೋದೆ. ಅದಾದ್ಮೇಲೆ ಹಂಗೆ ಸೈಕಲ್ ಹೊಡೆದಿದ್ದೀನಿ, ಸ್ವಲ್ಪ ಅಲ್ಲಿ ಇಲ್ಲಿ ಸೇವ್ ಮಾಡಿದ್ದನ್ನು ತೆಗೆದೆ. ಅದಾದ್ಮೇಲೆ ನನ್ನ ಸ್ನೇಹಿತರು ಕೂಡ ಸಪೋರ್ಟ್ ಮಾಡಿದ್ರು. ಮೊನ್ನೆನೂ ಅಷ್ಟೇ ಒಂದು ಸಂದರ್ಭ ಬಂದಾಗ ಕೇಳಿದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಚಾನಲ್ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ.
ಹ್ಞೂ, ಆದರೆ
ಅವರು ಶುರು ಮಾಡಿದ್ದಾರೆ, ಜಾಯಿನ್ ಬಟನ್ಗೆ ಶುರು ಮಾಡಿದ್ದಾರೆ. ಆಮೇಲೆ ಮೊನ್ನೆ ಫಸ್ಟ್ ಟೈಮ್ ಒಂದೂವರೆ ವರ್ಷ ಆದಮೇಲೆ ಇನ್ನೂರ ಎಪ್ಪತ್ತು ವಿಡಿಯೋ ಹಾಕಿದ್ಮೇಲೆ ಅವ್ರಿಗೂ ಒಂದು ಕ್ಯೂ ಆರ್ ಕೊಟ್ಟು ಕ್ಯೂ ಆರ್ ಕೋಡ್ ಕೊಟ್ಟು ಚಾನಲ್ಗೆ ನಿಮ್ಮ ಕಡೆಯಿಂದ ಈಗ ಒಂದು ಪಿಕ್ಚರ್ ನೋಡಿದ್ರು ಇವತ್ತು ಒಂದು ಟಿಕೆಟ್ ತೊಗೋಬೇಕು, ಒಂದು ಪಾಪ್ಕಾರ್ನ್ ನೋಡಿದ್ರು ಒಂದು ಟಿಕೆಟ್ ತಗೋ, ಏನೋ ಎಲ್ಲದಕ್ಕೂ ಹಣ ಕೊಟ್ಟೆ ಕೊಡ್ತೀವಲ್ವಾ.
ಹ್ಞೂ ಹ್ಞೂ
ಇನ್ನೂರ ಎಪ್ಪತ್ತಾರು ದಿವಸ ಒಬ್ಬರಿಂದ ಏನೂ ಕೇಳಿಲ್ಲ ನಾನು. ಬಟ್ ಏನಂದ್ರೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ದೇಶಗಳು ಚೀಪ್ ಆಗಿರಲ್ಲ. ಒಂದೊಂದು ವೀಸಾ, ಇವಾಗ ಮಡಗಾಸ್ಕರ್ ವೀಸಾ ಐದು ಸಾವಿರ ಕೊಡಬೇಕು, ಇಥಿಯೋಪಿಯಾಗೆ ಹತ್ತು ಸಾವಿರ ಕೊಡಬೇಕು, ಇನ್ನೊಂದು ಯು ಎಸ್ ವೀಸಾಗೆ ಅಪ್ಲೈ ಮಾಡಬೇಕು ಅಂದ್ರೆ ಇಪ್ಪತ್ತು ಸಾವಿರ ಕೊಡಬೇಕು, ಫ್ಲೈಟ್ ಟಿಕೆಟ್ಸು ಇವೆಲ್ಲ. ಅಂದರೆ ಆಮೇಲೆ ಇಡೀ ಚಾನಲ್ನ ಒಬ್ಬನೇ ನಡೆಸ್ತಾ ಇದೀನಿ. Shooting, editing, planning, directing, cinematography, music, write ಎಲ್ಲ ನೀವು ಏನು ಏನು ಹೇಳಿ ಹೇಳಿ ಏನೇನು ಹೇಳ್ತೀರಾ ಇದರಲ್ಲಿ ಇನ್ನೊಬ್ಬ ಇಲ್ಲ.
Travel, ರಿಸರ್ಚ್, One man.
ತಮ್ನೇಲ್ ಮಾಡೋಕೆ ಇತ್ತೀಚೆಗೆ ಒಬ್ರನ್ನ ಯೂಸ್ ಮಾಡ್ತಾ ಇದೀನಿ, ಸಬ್ ಟೈಟಲ್ಸ್ಗೆ ಇನ್ನೊಬ್ರನ್ನ ಯೂಸ್ ಮಾಡ್ತಾ ಸಬ್ ಟೈಟಲ್ಸ್ ಇಂಗ್ಲೀಷ್ ಸಬ್ ಟೈಟಲ್ಸ್ ಮಾಡ್ತಾ ಇದೀನಿ.
ಹ್ಞೂ, ಸೊ ನೀವು ವಿಡಿಯೋ ಸಬ್ಟೈಟ್ಲ್ ಇರುತ್ತೆ. ವಾವ್.
ಯಾಕಂದರೆ ತುಂಬ ಜನ ನಂದು ಸಬ್ಸ್ಕ್ರೈಬರ್ಸು ಬೇರೆ ದೇಶದಿಂದ ನೋಡೋಕೆ ಶುರು ಮಾಡಿದ್ದಾರೆ, ಅದು ಹೆಂಗೋ ಗೊತ್ತಿಲ್ಲ.
ಹ್ಞೂ,
ಅದರ ಅನಾಲಿಸಿಸ್ ನೋಡಿ ಆವಾಗ ಶುರು ಮಾಡಿದೆ.
Great, very nice.
ಯಾಕಂದರೆ ಆಮೇಲೆ ಲಾಂಗ್ ಟರ್ಮಲ್ಲಿ ಇರಲಿ ಅನ್ನೋದೊಂದು ಆಸೆ. ಸೊ ಅದಕ್ಕೂ ತಿಂಗಳಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಬ್ ಟೈಟಲ್ಸ್ ಖರ್ಚಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾನು ಎಲ್ಲೂ ಹಣ ನಾವು ಇಟ್ಕೋಬೇಕು. ಈಗ ನನಗೇನಾಗಬೇಕು, ಸಬ್ ಟೈಟಲ್ಸ್ ಇಲ್ಲ ಅಂದರೆ ಹತ್ತು ಸಾವಿರ ಉಳಿತಲ್ಲ ಅಂತ ಅನ್ಕೊಳ್ತಾ ಇಲ್ಲ. ಒಂದು ಚಾನಲ್ ಹೆಲ್ತ್ ಚೆನ್ನಾಗಿರಬೇಕು, ನಾಳೆ ಸಹ ನೋಡಿದ್ರೆ ಈ ಚಾನಲ್ ಏನು ಇಲ್ಲ ಅಂತ ಅನಿಸ್ಬಾರ್ದು ಅನ್ನೋ ಥರ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ ಓ, ಒಂದು ಫುಲ್ ಪ್ರೊಫೆಷ್ನಲ್ ಕನ್ನಡಿಗ.
ಹೌದು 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 ಹೌದು. ಇದನ್ನ ತಿಂತಾರಂತೀರಿ. ಸೊ ಈ ಒಂದು ಯೂಟ್ಯೂಬ್ ಕೊಟ್ಟಂತಹ ಗೌರವ ಇದು
ಓಕೆ, wow wow.
Hundred K ಸಬ್ಸ್ಕ್ರೈಬರ್ಸ್ಗೆ.
ತುಂಬ ರೋಮಾಂಚನಕಾರಿ ಗಳಿಗೆ ಗಳಿಗೆ ಅದು. ಯಾಕೆ ಗೊತ್ತಾ?
ನಿಮ್ಮ ಹತ್ರ ಗೋಲ್ಡನ್ ಬಟನ್ ಇರಬೇಕಲ್ಲ, ನೆಕ್ಸ್ಟು ಡೈಮಂಡ್ ಬಟನ್ ಬರಂಗಾಗ್ಲಿ ಅದು ನಮ್ಮ ಆಸೆ.
ಒಂದು ಚಿಕ್ಕದಿದೆ ಸರ್. ಅಯ್ಯೋ ದೇವರೇ, ಅವ್ರಿಗೆ ಬರಲಿ, ಯಾಕಂದರೆ ಇಡೀ ಜಗತ್ತು ಸುತ್ತಿದ್ದಾರೆ ಅವರು. ಸೊ ಇದು ಒಂದು ಲಕ್ಷ ರೀಚ್ ಆದಾಗ ಇದು ಬರುತ್ತಲ್ಲ, ಇದು ಫ್ರ್ಯಾಂಕ್ಲಿ ಹೇಳ್ತೀನಿ, ಹತ್ತು ಲಕ್ಷ ರೀಚ್ ಆದಾಗ ಗೋಲ್ಡ್ ಬಟನ್ ಬಂದಾಗಲೂ ಆ ಸಂತೋಷ ಕಮ್ಮಿ ಇರುತ್ತೆ. ಯಾಕೆ ಗೊತ್ತಾ? ಯೂಟ್ಯೂಬಲ್ಲಿ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಮೊಟ್ಟ ಮೊದಲ ಸರ್ಟಿಫಿಕೇಶನ್ ಇದು, ಅವಾರ್ಡು.
ಹೌದು,
ಅಲ್ಲಿ ಬೆಳ್ಳಿ ಇರಲ್ಲ, ಬಂಗಾರನೂ ಇರಲ್ಲ, ಆದರೆ ಆ ಫೀಲ್ ಇದೆಯಲ್ಲ, ಹೃದಯಕ್ಕೊಂದು ಫೀಲ್ ಇದೆಯಲ್ಲ.
ಹೌದು
ಮೊನ್ನೆ ಯಾರೋ ಗ್ರೀನ್ ಆಸ್ಕರ್ ತೊಗೊಂಡು ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಹೇಳ್ತಿದ್ರು, ಗ್ರೀನ್ ಆಸ್ಕರ್ ತೊಗೊಂಡಾಗ ಹಣ ಗಿಣ ಕೊಡ್ತಾರೆ, ಏ ಹಣ ಎಲ್ಲ ಬಿಡಿ ಸರ್, ಅವ್ರು ನೂರು ಕೋಟಿ ಕಾಸು ಕೊಟ್ಟರು ಕೂಡ ಗ್ರೀನ್ ಆಸ್ಕರ್ ನನಗೆ ಬಂತು ಅಂತ ಹೇಳುವ ಹೆಮ್ಮೆ ಮುಂದೆ ಯಾವುದೂ ಇರಲ್ಲ ಅಂತ.
ಹೌದು ಹೌದು ಹೌದು
ಲೈಕ್ that ಅಂದರೆ ಸಮಥಿಂಗ್ ಒಂದು ಲಕ್ಷ ಜನ ಅಂತಂದರೆ ನಾನು ಹೇಳೋದು, ಒಬ್ಬ ಎಮ್ ಎಲ್ ಎಗೆ ಎಷ್ಟು ಓಟು ಓಟ್ ಬೀಳುತ್ತೆ?
ಅಲ್ವಾ?
ಓ ಅಲ್ವಾ ಸರ್?
ಆಕ್ಚುಲಿ ಹಂಗೆ ಯೋಚನೆ ಮಾಡ್ಬೇಕು ನಾವು. ನಾವ್ಯಾಕೆ ಏಳು ಕೋಟಿ ಕನ್ನಡಿಗರದ್ದು ಯೋಚನೆ ಮಾಡಬೇಕು, ಒಂದು ಕ್ಷೇತ್ರ ಅಂತ ಯೋಚನೆ ಮಾಡ್ಬೇಕು ನಾವು.
ಹಾಂ, ಒಬ್ಬ ಎಮ್ ಎಲ್ ಎ, ಹಾಂ, ಒಂದು ತಾಲೂಕಲ್ಲಿ ಒಬ್ಬ ಎಮ್ ಎಲ್ ಎ ನಿಲ್ತಾನೆ, ಅವ್ನಿಗೆ ಎಷ್ಟು ಓಟ್ ಬರುತ್ತೆ? ಒಂದು ಲಕ್ಷ ಬರುತ್ತಾ? ಹೈಯೆಸ್ಟು ಗೆದ್ರೇ ಅಷ್ಟು ಬಂದಿರುತ್ತೆ ಅಷ್ಟೇ, ರೆಕಾರ್ಡ್ಸ್ ತೆಗೆದು ನೋಡಿ. ಹಂಗಾಗಿ ನಿಜವಾದ ಲೀಡರ್ ನೀವು ಹೇಳಿದ್ರಲ್ಲ.
ಅಂದ್ರೆ ನಾವು ನಿಜವಾದ ಸಾಹುಕಾರರು. ಇಲ್ಲ, ನೀವು ಅಷ್ಟೇ, ನಾವೊಬ್ಬರೇ ಅಲ್ಲ, ನೀವು ಅಷ್ಟೇ.
ಅಯ್ಯೋ
ಆಮೇಲೆ ಈ ಒಂದು ಪ್ಲೇ ಬಟನ್ ಬರೋದಕ್ಕೆ ನನ್ನ ಆತ್ಮೀಯ ಸ್ನೇಹಿತರು ಫ್ಲೈಯಿಂಗ್ ಪಾಸ್ಪೋರ್ಟ್ನ ಆಶಾ ಕಿರಣ್ ಹಾಗೆ ಡಾಕ್ಟರ್ ಬ್ರೋನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಯಾಕೆ?
ಯಾಕಂದ್ರೆ ಅವರು ನಾನೇನು ಅಲ್ಲಿದ್ದಾಗ ನಾನು ತುಂಬಾ ಒಂದು ತುಂಬಾ ಕೆಟ್ಟ ಪೊಸಿಷನ್ ಅಲ್ಲಿದ್ದೆ ಮನಸ್ಥಿತಿಯಲ್ಲಿ ಅಥವಾ ಎಲ್ಲದರಲ್ಲೂ.
ಹ್ಞೂ
ಹದಿನೈದು ವರ್ಷ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ಮೇಲೆ ಏನು ಅದರಿಂದ ಈಗ ಒಂದ್ ಒಂದ್ ಕಡೆ ಒಂದು ಕಂಪ್ನಿ ಹದಿನೈದು ವರ್ಷ ಕೆಲಸ ಮಾಡಿದ್ರೆ ಒಬ್ಬ ಮನುಷ್ಯನಿಗೆ ಒಂದು ಪಿ ಎಫ್, ಒಂದು ಗ್ರಾಚ್ಯುಯಿಟಿ, ಒಂದು ಸೇವಿಂಗ್ಸ್ ಅಂತ ಬರುತ್ತಲ್ವಾ. ಒಂದೇ ಒಂದು ಇಂಡಸ್ಟ್ರಿ ಜಗತ್ತಲ್ಲಿ ಏನು ಬರಲ್ಲ ಅಂದ್ರೆ ಸಿನಿಮಾ ಇಂಡಸ್ಟ್ರಿ.
ಮನುನ ಹೇಗೆ ನೋಡ್ಕೋಬೇಕು ಅಂತ ನನಗೆ ಗೊತ್ತು. ಅವನು ಚಿಕ್ಕಪ್ಪ ಅಂತ ನಾನಿದ್ದೀನಿ.
ಎಲ್ಲೋ ಈ ಸಿ ಎ ತರ ಒನ್ ಪರ್ಸೆಂಟ್ ಅಲ್ಲ, ಒಂದ್ ಲಕ್ಷ ಜನದಲ್ಲಿ ಇಬ್ರು ಬರ್ಬೋದು ಅಥವಾ ಹತ್ತು ಜನಕ್ಕೆ ಬರ್ಬೋದು. ಈಗ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಒಂದ್ ಮನೆಗಾದ್ರೆ ಪ್ರತಿ ತಿಂಗಳು ಹತ್ತನೇ ತಾರೀಕು ಒಂದೊಂದು ಸಂಬಳ ಬರುತ್ತಲ್ವಾ, ಅವ್ನು ಹತ್ತು ಸಾವಿರದಲ್ಲಿ ಎರಡೆರಡು ಸಾವಿರ ಉಳಿಸಿದ್ರು ಹದಿನೈದು ವರ್ಷದಲ್ಲಿ ಎಷ್ಟಾಯ್ತು?
ಹ್ಞೂ ವರ್ಷಕ್ಕೆ ಒಂದು ಇಪ್ಪತ್ತೈದು ಸಾವಿರ ಅಂತ ಅಂದ್ಕೊಂಡ್ರು ಹತ್ತು ವರ್ಷದಲ್ಲಿ ಎರಡೂವರೆ ಲಕ್ಷ, ಇಪ್ಪತ್ತು ವರ್ಷ ಒಂದು ಇಪ್ಪತ್ತು ವರ್ಷ ದುಡ್ದು ಅಂದರೆ ಒಂದು ಒಂದು ಐದಾರು ಲಕ್ಷ ದುಡಿತಾನೆ.
ಹೌದು, ಹಾ, ಅದರಲ್ಲಿ ಅದನ್ನ ಕಾಂಪೌಂಡ್ ಇಂಟ್ರೆಸ್ಟ್ ಆಗಿ ನೋಡ್ಕೊಂಡ್ರೆ ಒಂದು ಇಷ್ಟ. ನನ್ನ ಸಿನಿಮಾ ಇಂಡಸ್ಟ್ರಿಯಿಂದ ಹೊರಗೆ ಬಂದಾಗ ನನ್ನ ಹತ್ರ ಸೊನ್ನೆ ರೂಪಾಯಿ ಇತ್ತು. ಆ ಸ್ಥಿತಿಯಿಂದ ಹೊರಗೆ ಬಂದಿದ್ದು. ಅಷ್ಟು ಬೌನ್ಸ್ ಚೆಕ್ಗಳು, ಅಷ್ಟು ನೋವಿನ ಸಂಗತಿಗಳು, ಅಷ್ಟು ಅವಮಾನಗಳು, ಅಷ್ಟು ಹಿಂಸೆ ಅನುಭವಿಸಿದ್ ನಾನು. ಸಿನಿಮಾಲಿ ಯಾರು ಯಾರನ್ನೇ ಯಾರ ಮೇಲೂ ಹೇಳ್ತಲ್ಲ, ಯಾರ ಮೇಲೂ ಅಪವಾದ ಹೇಳ್ತಲ್ಲ ನಾನು. ಆದ್ರೆ ಎಲ್ಲೋ ನಮ್ಮಲ್ಲಿ ಒಂದು ಸಿಸ್ಟಮ್ ಇಲ್ಲ. ಸಿಸ್ಟಮ್ ಇಲ್ದಿರೋ ಜಾಗದಲ್ಲಿ ಯಾವುದು ನಡೆಯೋಕ್ಕಾಗಲ್ಲ. ಸಿಸ್ಟಮ್ ಇರಬೇಕು.
ಹ್ಞೂ
ಈಗ ಎಕ್ಸ್ ಕ್ರಿಕೆಟರ್ಸ್ ಕೂಡ ಇವತ್ತು ಅವತ್ತಿನ ಕಾಲದಲ್ಲಿ ಕ್ರಿಕೆಟ್ ಆಡಿದಾಗ ಏನೂ ಕೊಡ್ತಾ ಇಲ್ಲ, ಒಂದು ಲೂನಾ ಕೊಡೋರು, ಇವತ್ತು ಆಡಿ ಕಾರ್ ಕೊಡ್ತಾರೆ. ಬಟ್ ಅವತ್ತು ಲೂನಾ ತಗೊಂಡವನು ಕೂಡ ಇವತ್ತು ಪೆನ್ಷನ್ ತಗೋತಾ ಇದ್ದಾನೆ
ಹ್ಞೂ ಹ್ಞೂ
ಬಿ ಸಿ ಸಿ ಅಲ್ಲಿ. ಅದರ ಅರ್ಥ ಏನು, ಒಂದು ಆರ್ಗನೈಸೇಷನ್ ಅಲ್ಲಿ ಹಳೆ ಹಳಬ್ರನ್ನು ಕೂಡ ಅಷ್ಟೇ ಮರ್ಯಾದೆ ಕೊಡ್ತಾರೆ.
ಹ್ಞೂ
ಯಾಕೆ ನಾನು Kalamadhyama ನ ಬಹಳ ಇಷ್ಟಪಡ್ತೀನಿ ಅಂದ್ರೆ, ಹಳೆಯ ಕಲಾವಿದರು ಅಂದ ತಕ್ಷಣನೇ ಅವ್ರು ಕಿತ್ತೋದ್ ಕಲಾವಿದರಲ್ಲ, ಅಥವಾ ಅವ್ರನ್ನ ಕಡೆಗಣಿಸ್ಬೇಕಾಗಿಲ್ಲ, ಅವ್ರ ಕಸ ಅಲ್ಲ.
ಎಸ್
ಒಂದು ಇಂಡಸ್ಟ್ರೀಲಿ ಒಬ್ಬ ಸ್ಟಾರ್ಗಷ್ಟೇ ಮರ್ಯಾದೆ ಕೊಡೋದಲ್ಲ, ನಾವು ಪ್ರತಿಯೊಬ್ಬ ಮನುಷ್ಯನಿಗೆ ಒಬ್ಬ ಟೀ ತೊಳೆದ ಟೀ ಪಾತ್ರೆ ತೊಳೆದು ನಮಗೆ ಮತ್ತೆ ಟೀ ಹಾಕೊಡ್ತಾನಲ್ಲ ಅವನಿಗೂ ಅಷ್ಟೇ ಮರ್ಯಾದೆ ಕೊಡಬೇಕು. ಈ ಒಂದು ಸಿಸ್ಟಮ್ನ ನಾವು ಬೆಳೆಸ್ಕೊಳ್ದಿರೋದಕ್ಕೆ ನಾವು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇಲ್ಲ. ಯಾಕೆ ಇವತ್ತು ನಾವು ಸೋಲ್ತಾ ಇದೀವಿ, ಕನ್ನಡ ಇಂಡಸ್ಟ್ರಿ ಒಳ್ಳೆ ಪಿಕ್ಚರ್ ಬರ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಆರ್ಗನೈಸೇಷನ್ ಇಲ್ಲ. ನಮ್ಮಲ್ಲಿ ಕಲಾವಿದರಿಗಾಗ್ಲಿ, ಟೆಕ್ನಿಕಲ್ ಕ್ರೂ ಕ್ರೂಗಾಗ್ಲಿ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಾಗ್ಲಿ ಯಾರಿಗೂ ಮರ್ಯಾದೆ ಇಲ್ಲ. ಎಲ್ಲ ಒಂದ್ ಒಂದೇ ಒಂದ್ರ ಮೇಲೆ ನಿಂತಿರೋದು ಸ್ಟಾರ್ ಸ್ಟಾರ್ ಸ್ಟಾರ್. ಎಷ್ಟು ಜನ ಇದ್ದಾರೆ? ಐದು ಜನ, ಆರು ಜನ, ಏಳು ಜನ, ಎಂಟು ಜನ. ಅದಾದ್ಮೇಲೆ ಏನು ಇಂಡಸ್ಟ್ರಿ ಕತೆ?
ಏನೇ ಮಾಡಿದ್ರು ನಾವು ಒಂದು ಎಲ್ಲರೂ ಕಲೆಕ್ಟಿವ್ ಎಕ್ಸ್ಪೀರಿಯನ್ಸ್.
ಹ್ಞೂ ಕಲೆಕ್ಟಿವ್ ಎಫರ್ಟ್.
ಆಂಧ್ರ ಪ್ರದೇಶದಲ್ಲಿ ಒಬ್ಬ ಪ್ರೊಡಕ್ಷನ್ ಬಾಯ್ಗೂ ಅಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಐದು ಲಕ್ಷ ರೂಪಾಯಿಗೆ.
ಹಾಂ, ಪ್ರೊಡಕ್ಷನ್ ಬಾಯ್ ಕಾಫಿ ಟೀ ಕೊಡೋ ಹುಡುಗನಿಗೆ.
ಹಾಂ ಹೌದು ಹೌದು, ಅವ್ರಿಗೆ ಕೊಟ್ಟು ಫುಲ್ ಅಸೋಸಿಯೇಷನ್ ಇಂದ ಅಪಾರ್ಟ್ಮೆಂಟ್ಸ್ ಕಟ್ಬಿಟ್ಟು ಒಟ್ಟಿಗೆ ಗೌರ್ಮೆಂಟಿಂದ ತಗೊಂಡು, ಗೌರ್ಮೆಂಟಿಂದ ಲ್ಯಾಂಡ್ಸ್ ತಗೊಂಡು ಅಪಾರ್ಟ್ಮೆಂಟ್ ಕಟ್ಟಿ ಸಬ್ಸಿಡೈಸ್ ರೇಟಲ್ಲಿ ಇಡೀ ಸಿನಿಮಾ ಇಂಡಸ್ಟ್ರಿಗೆ ಐದೈದು ಲಕ್ಷ ಹತ್ತು ಲಕ್ಷ ಆ ಟೈಮಲ್ಲಿ ನಾನು ಹೋದಾಗ ನಾನು ನೋಡಿದ್ದು.
ಹಾಂ ಹ್ಞೂ
ಎಲ್ಲರಿಗೂ ಐದೈದು ಲಕ್ಷ ಕೊಟ್ಟು ಫ್ರೀಯಾಗಿ ಕೊಟ್ಟಿಲ್ಲ. ಫ್ರೀಯಾಗಿ ಕೊಟ್ಟರೆ ಅದೊಂಥರ ದಾನ.
ಹಾಂ, ಬೆಲೆ ಇರಲ್ಲ. ಹಾಂ,
ಐದು ಲಕ್ಷಕ್ಕೆ ಕೊಟ್ಟು ಅವ್ರ ಸಂಬಳದಲ್ಲೇ ಅವ್ರು ಇ ಎಮ್ ಐ ಕಟ್ಬೋದು.
ಸೂಪರ್. ಸಂಬಳಕ್ಕೂ ವ್ಯವಸ್ಥೆ ಮಾಡಿ
ಹಾಂ, ಆತ್ಮಗೌರವನೂ ಉಳಿತಲ್ಲ, ನಂದು ಅನ್ನೋ ಫೀಲಿಂಗು, ದಾನ ಅಲ್ಲ.
ಒಂದು ಎಲ್ಲಕ್ಕಿಂತ ಸ್ವಂತ ಮನೆ ಆಯ್ತಲ್ಲ.
ಹಾಂ, ಯಾರ ಹತ್ರ ಬ್ರದರ್, ನನ್ನ ಹತ್ರ ಸ್ವಂತ ಮನೆ ಇಲ್ಲ ಬ್ರದರ್. ಇಪ್ಪತ್ತೈದು ಪಿಕ್ಚರ್ ಮಾಡಿದ್ದೀನಿ, ಇಪ್ಪತ್ತೈದು ಟಿ ವಿ ಶೋ ಮಾಡಿದ್ದೀನಿ. ಅಂದ್ರೆ ಸಿ ಬೇರೆ ದಾರಿ ಹಿಡಿದ್ರೆ, ಈಗ ನೀವು ನೋಡಿದಿರ ಎಷ್ಟು ಕಲಾವಿದ್ರ ಕತೆ ಕೇಳಿದಿರಾ, ನೀವು ನೋಡಿಲ್ದಿರೋದು ನಾನು ನೋಡೇ ಇಲ್ಲ. ನಂದು ಏನು ಅಲ್ವೇ ಅಲ್ಲ. ನನ್ನ ಹತ್ರ ಇನ್ನೂ ಏಜ್ ಇದೆ, ವಯಸ್ಸಿದೆ, ಬುದ್ಧಿ ಇದೆ ಎಲ್ಲ. ಅದಕ್ಕಿಂತ ಹೆಚ್ಚಾಗಿ ಹಣ ಮಾಡಬೇಕು ಅಂತ ನಿಂತ್ರೆ ಎಲ್ಲಾರನ್ನೂ ಒಂದೇ ಸಲ ಮೀರಿಸಿ ಹಣ ಮಾಡ್ತೀನಿ, ಅದಲ್ಲ ನಮ್ಮ ಉದ್ದೇಶ.
you can loot.
ಈಗ ಬೆಟ್ಟಿಂಗ್ ಆ್ಯಪ್ ಅಷ್ಟೇ ಐದು ನಿಮಿಷದ ಕೆಲಸ ಬೇಡ.
ಎಸ್ ಅಂದ್ಬಿಟ್ರೆ ಬಂತು.
ಇಲ್ಲಿ ಈ ಬೆಳಗ್ಗೆ ಬೆಳಗ್ಗೆ ಬಂದಿದೆ,
ಹ್ಞೂ ಮೈಲು.
ನಿಮ್ಗೆ ಹತ್ತು ಕಳಿಸ್ತೀನಿ, ಶೇರ್ ಮಾಡಿ ಸ್ಕ್ರೀನ್ ಶಾಟ್ಸ್ನ.
ಹ್ಞೂ ಯಾ ಹ್ಞೂ
ಸುಳ್ಳು ಹೇಳಲ್ಲ, ಸುಳ್ಳು ಹೇಳಿ ಬದುಕಬೇಕಾಗಿಲ್ಲ. ಪ್ರತಿಯೊಂದು ಹತ್ತರಿಂದ ಐವತ್ತು ಮೇಲ್ ಕಳಿಸ್ತೀನಿ ನಿಮಗೆ ಸ್ಕ್ರೀನ್ ಶಾಟ್ಸು. ರಿಜೆಕ್ಟ್ ಮಾಡಿರೋದು. ನ್ಯಾಯ ನ್ಯಾಯದ ದಾರಿಲಿ ಕಷ್ಟ ಜಾಸ್ತಿ, ಹಂಗಂತ ಕಷ್ಟ ಆಗತ್ತೆ ಅಂತ ಹಿಂಸರಿಯಲ್ಲ ನಾವು.
ಅನ್ಯಾಯಕ್ಕೆ ಹೋಗ್ಬಿಡೋದಲ್ಲ.
ಆ ಅದಂಗೆ ಹೋಗತ್ತೆ, ಹೋಗಕ್ಕೆ ಚಾನ್ಸೇ ಇಲ್ಲ.
ಹ್ಞೂ
ಕನ್ನಡಿಗರಿಗೆ ಕೆಟ್ಟದ್ ಮಾಡಲ್ಲ. ನೂರ ತೊಂಬತ್ತೇಳು ದೇಶದಲ್ಲಿ ಒಳ್ಳೆ ವಿಚಾರಗಳನ್ನ ಕಲ್ತ್ಕೊಂಡ್ಬಂದು ವಾಪಸ್ಸು ಕರ್ನಾಟಕಕ್ಕೆ ಒಳ್ಳೇದ್ ಮಾಡಬೇಕು, ಕನ್ನಡಿಗರಿಗೆ ಒಳ್ಳೇದ್ ಮಾಡಬೇಕು ಅನ್ನೋದೇ ಗ್ಲೋಬಲ್ ಕನ್ನಡಿಗನ ಉದ್ದೇಶ.
Very nice.
Formula one ಕಾರ್ನಂತೂ ಸರ್ವೇ ಸಾಮಾನ್ಯ ಮನುಷ್ಯ ಓಡ್ಸಕ್ಕಾಗಲ್ಲ. ಅದೇ ಸ್ಪೀಡ್ ಅಲ್ಲಿರುವಂತಹ ಬುಲೆಟ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಅನ್ನ ಚೀನಾ ದೇಶದಲ್ಲಿ ಮಾಡಬಹುದು.
Flying Passport ಅವರು ಮತ್ತೆ ಆಶಾ ಕಿರಣ್ ಮೇನ್ ಈ ಚಾನಲ್ಗೆ ಬುನಾದಿನೇ ಅವರು ಅವರಿಬ್ರು, ಕಿರಣ್ ಹಾಗೆ ಆಶಾ ಹಾಗೆ Dr Bro.
ಹ್ಞೂ ಹ್ಞೂ ಹ್ಞೂ
ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ರು ಗ್ಲೋಬಲ್ ಕನ್ನಡಿಗ ಶುರು ಮಾಡಿದಾಗ, ಎರಡು ತಿಂಗಳಾಗಿತ್ತು. ಅವ್ರು ಇಂಡಿಯಾಕ್ಕೆ ಬಂದರು ಜರ್ಮನಿಯಿಂದ. ನಿಮ್ಮೆಲ್ಲರಿಗೂ ಗೊತ್ತಿರಬೇಕು Flying Passport ಹಾಂ, ಜರ್ಮನಿಲಿರೋದವರು, ಬೆಂಗಳೂರಲ್ಲಿಲ್ಲ.
ಓಯ್, ತುಂಬ ಫೇಮಸ್ಸು ಅವರು. ಹಾಂ, ಓ
ಅವರಿಬ್ಬರು ಅಲ್ಲಿ ಕೆಲಸ ಮಾಡೋದು.
ಓಕೆ. ಹ್ಞೂ ಹ್ಞೂ
ಸೊ ಅವರು ಅಲ್ಲಿಂದ ಬಂದಾಗ ಒಂದ್ಸರಿ ಸುಮ್ಮನೆ ಸಿಕ್ವಿ. ಅವರು ಟ್ರಾವೆಲ್ ಬ್ಲಾಗರು, ನಾವು ಟ್ರಾವೆಲ್ ಬ್ಲಾಗರ್ ಅಲ್ವಾ ಅಂತ. ಒಬ್ಬ ಸ್ನೇಹಿತ ಸಿಕ್ಕಿದಾಗ ಒಂದು ಕೊಲಾಬ್ರೇಷನ್ ವೀಡಿಯೋ ಮಾಡೋಣ, ನಿಮಗೋಸ್ಕರ ಮಾಡ್ಕೊಡ್ತೀವಿ, ಬನ್ನಿ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂದರು. ಆಯಿತು ಅಂದೆ. ಅದಾದಮೇಲೆ ಡಾಕ್ಟರ್ ಬ್ರೋನು ಬರ್ತೀನಿ ಅಂದರು. ಮೂರು ಜನನೂ ಶುರು ಮಾಡಿದ್ವಿ. ಹೊನ್ನಾವರಕ್ಕೆ ಹೋದ್ವಿ. ಹೊನ್ನಾವರದಲ್ಲಿ ಒಂದು ಅದ್ಭುತವಾದ ವೀಡಿಯೋ ಮಾಡಿದ್ವಿ. ವಿಡಿಯೋ ಅನ್ನೋದಕ್ಕಿಂತ ಮೂರು ಜನ ಸೇರ್ಕೊಂಡು ಮಾತಾಡಿದ್ವಿ, ಓಡಾಡಿದ್ವಿ, ಒಂದಿಷ್ಟು ಜಾಗಗಳಿಗೆ ಹೋಗಿ ಎಂಜಾಯ್ ಮಾಡಿದ್ವಿ. ವಾಪಸ್ ಬಂದು ಆ ವಿಡಿಯೋನ ಹಾಕಿದೆ, ಒನ್ ಮಿಲಿಯನ್ ವ್ಯೂಸ್ ಹೋಯಿತು. ಆ ಒಂದೇ ಒಂದು ವೀಡಿಯೋಯಿಂದ ನನ್ನ ಪ್ರಕಾರ ಇಪ್ಪತ್ತ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಬಂದರು ಚಾನಲ್ಗೆ. ಹೊಸದಾಗಿ ಏನಾದ್ರು ಶುರು ಮಾಡ್ಬೇಕಾದ್ರೆ ಒಂದು ಚಿಕ್ಕ ಬೂಸ್ಟ್ ಬೇಕು.
ಎಸ್, ಒಂದು ಒಂದು ಪುಷ್ ಬೇಕು.
ಹಾ, ಆ ಪುಷು ಇವು ಮೂರು ಜನ ಕೊಟ್ಟರು.
ನಮ್ಮನ್ನ ಹೇಗೆ ನೀವು ಟ್ರಾವೆಲ್ ಇಷ್ಟಪಡ್ತೀರಾ, ಹಾಗೆ ಮಹಾಬಲ ರಾಮ್ ಅವ್ರು ಕೂಡ ಇವಾಗ ಪ್ರಪಂಚ ತೋರ್ಸ್ಬೇಕು ಅಂತ ಹೊರಟಿದ್ದಾರೆ. ಅವರು ಕೂಡ ಸಪೋರ್ಟ್ ಮಾಡಿ.
ಅದಕ್ಕೆ ಕೊಟ್ಟಿದ್ದಕ್ಕೆ ತಕ್ಷಣ ಚಾನಲ್ ಬೂಸ್ಟ್ ಆಗಿದ್ದು. ಇಲ್ಲಾಂದ್ರೆ ಈ ಮಟ್ಟಕ್ಕೆ ಈ ಚಾನಲ್ ತಕ್ಷಣ ಬರಕ ಇಷ್ಟು ಬೇಕಾದ್ರೆ ನೀವೇ ಹೇಳ್ತಾ ಇದ್ದೀರ ನೋಡಿ, ಒಂದು ಒಂದೂವರೆ ವರ್ಷದಲ್ಲಿ ಎರಡು ಲಕ್ಷದ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಬರೋದು ಅಷ್ಟು ಸುಲಭ.
ಎರಡು ಲಕ್ಷ ಪ್ಲಸ್. ಹೌದು ಹೌದು.
ಅದು ಟ್ರಾವೆಲ್ ಚಾನಲ್ಗೆ.
ಹ್ಞೂ
ಯಾಕಂದ್ರೆ ಟ್ರಾವೆಲ್ ಚಾನಲ್ ನೋಡೋದು ನಿಶ್ ಬಹಳ ಕಮ್ಮಿ.
ಹಾಂ, ಆ ಸೆಗ್ಮೆಂಟ್ ಕಮ್ಮಿ.
ಯಾಕಂದ್ರೆ ನ್ಯೂ ನ್ಯೂಸ್ ಅಲ್ಲ, ಪೊಲಿಟಿಕ್ಸ್ ಅಲ್ಲ, ಬೇಡ್ತಿರೋ ವಿಷಯ ಮಾತಾಡ್ತಾರಲ್ಲ, ಗಾಸಿಪ್ ಇರಲ್ಲ, ಹಾ ಕ್ವಶನ್ ಮಾರ್ಕ್ಗಳಿರಲ್ಲ, ಎಲ್ಲ ಬರೀ ಉತ್ತರಗಳೇ ಕೊಡ್ತಾ ಇರ್ತೀವಿ.
ಸಿ ಡಿ ಪೆನ್ ಡ್ರೈವ್ ಬರಲ್ಲ ಅಲ್ಲಿ. ಹ್ಞೂ ಹ್ಞೂ
ಉತ್ತರಗಳು ಯಾರಿಗೂ ಬೇಡ, ಪ್ರಶ್ನೆ ಹೆಚ್ಚಾಗಿ ಕೇಳಬೇಕು.
ಹ್ಞೂ ಅವನೇನು ಮಾಡ್ದ ಗೊತ್ತಾ?
ಹಾ ಹಾ
ನೀವು ನೋಡಿದ್ರೆ ಶಾಕ್ ಆಗಿಬಿಡ್ತೀರಾ, ಓ ಫುಲ್ಲು ಹಾರ್ಟ್ ನಿಂತೋಗ್ಬಿಡುತ್ತೆ ಗೊತ್ತಾ?
ಈ ತರ ಯಾವುದು ತಮ್ಮನೇಲೇ ಇಲ್ವಲ್ಲ ನಮ್ದು.
ಹಾಂ,
ಸೊ ಈ ತರ ಈ ತರದ್ ಇಲ್ದೇನು ಕೂಡ ಜನಕ್ಕೆ ಒಳ್ಳೆ ತಲುಪಿಸ್ಬೋದು ಅನ್ನೋದಕ್ಕೆ ಇದೆ. ಮೊನ್ನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಲಾಸ್ಟ್ ಟ್ರಿಪ್ ಮುಗಿಸ್ಕೊಂಡ್ಬಂದು, ಅಜ್ಜಿ ಇಬ್ರು ಅಜ್ಜಿ ಏನಂದ್ರು, ಆಂಟಿ ಒಬ್ರು ಒಂದು ಐವತ್ತರಿಂದ ಐವತ್ತು ವರ್ಷದವರು, ಅವ್ರ ಇಬ್ರು ಮಕ್ಕಳು ಹಿಂದಿಂದಾನೇ ಬರ್ತಾರೆ. ನಾನು ಯಾಕೆ ಇವ್ರು ನನ್ನಿಂದ ಬರ್ತಾರೆ ಅಂತ ನೋಡಿದ್ರೆ, ಸರ್ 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 ನಾವು ಈ ನ್ಯೂಸ್ ಚಾನಲ್ ನೋಡೋದು ಬಿಟ್ಬಿಟ್ಟಿದ್ದೀವಿ ಸರ್, ನಾವು ಬರೀ ನಿಮ್ಮ ವಿಡಿಯೋ ನೋಡ್ತೀವಿ ಸರ್, ನಿಮ್ಮ ವಿಡಿಯೋಯಿಂದ ನಮಗೆ ಮನಸ್ಸಿಗೆ ಖುಷಿ ಆಗುತ್ತೆ, ಮತ್ತೆ ನಮಗೆ ಏನೋ ಒಂಥರ ಏನೋ ಒಂದು ಬದಲಾವಣೆ ತರ್ತಾ ಇದೆ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರು.
ವಾವ್.
ನನಗೆ ಗೊತ್ತಿರಲಿಲ್ಲ ಇದು. ಯಾಕಂದ್ರೆ ನಾನು ಸದಾ ಟ್ರಾವೆಲ್ ಮಾಡೋನ್ಗೆ ಜನರ ಅಭಿಪ್ರಾಯ ತಗೊಂಡ ಅಭ್ಯಾಸ ಇಲ್ಲ. ಸಿನಿಮಾಲಾದ್ರೆ ಹಿಂಗ್ ಹೋದ್ರೆ ಆಚೆ ಬರ್ತಿದ್ದಂಗೆ ಏ ಸಖತ್ತಾಗಿದೆ, ಇಲ್ಲ ಥೂ ಚೆನ್ನಾಗಿಲ್ಲ ಅಂತ ಅಲ್ಲೇ ಹೇಳ್ಬಿಡ್ತಾರೆ. ಇಲ್ಲ ಹಂಗಾಗಲ್ವಲ್ಲ, ಕಾಮೆಂಟ್ಸ್ ಎಲ್ಲೋ ಓದ್ತೀವಿ, ಆಮೇಲೆ ಕಾಮೆಂಟ್ಸ್ ವರ್ಚುವಲ್, ರಿಯಲ್ ಅಲ್ಲ.
ಹಾಂ
ಜನರು ರಿಯಲ್ ಆಗಿ ಹೇಳಿದಾಗ ತಟ್ಟುತ್ತೆ. ನಾವು ಅನ್ಕೊಂಡೆ ಕರೆಕ್ಟು, ಇದು ನಾನು ಬಿಡಬಾರ್ದು, ಯಾಕಂದ್ರೆ ಸುಮಾರು ಸರಿ ಬಿಟ್ಬಿಡ್ಬೇಕು ಅಂತಿದ್ದೀನಿ.
ಹ್ಞೂ
ಯಾಕಂದ್ರೆ ಪ್ರತಿ ಸರಿಯಲ್ಲೂ ಲಾಸ್, ಹಣ ಹಣದ ವಿಚಾರದಲ್ಲಿ ಲಾಸ್ ಮಾಡ್ಕೊಂಡೇ ಮಾಡ್ತಾ ಇದೀನಿ ಕೆಲಸನ.
ಮೈನಸಲ್ಲೇ ಮಾಡ್ತಿದ್ದಾರೆ.
ಹ್ಞೂ ಎಲ್ಲ ಮೈನಸೇ, ಎಲ್ಲರೂ ಪ್ಲಸ್ ಅಲ್ಲಿ ಮಾಡ್ತಾ ಏನ್ ಗೊತ್ತಾರೆ, ಅನಾಲಿಟಿಕ್ಸ್ ಕೊಟ್ಬಿಡ್ತೀನಿ ಬೇಕಾದ್ರೆ, ಹಾಕ್ಲಿ ನೀವು ಹಾಕಿ ಓಪನ್ ಆಗಿ, ತಿಂಗ್ ತಿಂಗಳು ಎಷ್ಟೆಷ್ಟು ಅರ್ನಿಂಗ್ ಬಂದಿದೆ, ನಾನು ಎಷ್ಟೆಷ್ಟು ಖರ್ಚು ಮಾಡಿದ್ದೀನಿ ಅಂತ.
ಓಕೆ ಓಕೆ. ಅಯ್ಯೋ ದೇವ್ರೆ, ನೀವು ಫಸ್ಟ್ ಯೂಟ್ಯೂಬರ್ ಇರ್ಬೇಕು ಹಂಗೆ ಹೇಳ್ತಾ ಇರೋದು.
ಅಲ್ಲ ಏನಿಲ್ಲ, ಸಿ ನಾವು ಟ್ರಾನ್ಸ್ಪರೆನ್ಸಿನ ಮೇಂಟೈನ್ ಮಾಡಬೇಕು. ನಮ್ಮ ಸರ್ಕಾರ ಆಗ್ಬೋದು, ಯಾರ ಯಾರು ಟ್ರಾನ್ಸ್ಪರೆಂಟ್ ಆಗಿದ್ದಾರೆ, ಎಷ್ಟು ಬಂತು ಅಂತ ಗೊತ್ತು, ಎಷ್ಟು ಅಲ್ಲಿಂದ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಯಾರು ಇಲ್ಲ.
ಲೆಕ್ಕಾಚಾರ ಈ ಜಗತ್ತಲ್ಲಿ ಯಾರು ಕೇಳಕ್ ಇಷ್ಟಪಡಲ್ಲ. ಆ, ಕೇಳಿದವ್ರಿಗೆ ಇವತ್ತವರೆಗೂ ಏನೂ ಒಳ್ಳೇದು ಸಿಕ್ಕಿಲ್ಲ. ಸೊ ನಾನು ಓಪನ್ ಆಗಿ ಎಲ್ಲ ಕೊಡೋಕೆ ರೆಡಿ ಇದ್ದೀನಿ. ಅದಕ್ಕೆ ನಾನು ಹೇಳಿದ್ದು ನನ್ನ ಹತ್ರ ಏನೂ ಇಲ್ಲ ಅಂತ. ನನ್ನ ಹತ್ರ ಒಂದು ಲ್ಯಾಪ್ಟಾಪು, ಒಂದೆರಡು ಕ್ಯಾಮ್ರಾ, ಈ ಒಂದು ರೂಮಲ್ಲಿ ಅದೇ ವರ್ಷದಲ್ಲಿ ಒಂದು ಮೂವತ್ತು ದಿವಸ ಬಂದು ಮಲಗೋದಿಲ್ಲಿ.
ಹ್ಞೂ ಸಿಂಗಲ್ ಬೆಡ್ಡು ಇಲ್ಲಿ, ಸಿಂಗಲ್ ಬೆಡ್ಡು, ಅದು ಸಿಂಗಲ್ ಬೆಡ್ಡು.
ಹಾಂ, ಅದು ಸಿಂಗಲ್ ಬೆಡ್ಡು.
ಹ್ಞೂ
ನೋಡಿ ನನ್ನ ರೂಮ್ ಯಾವ ಥರ ಬರುತ್ತೆ ನೀವೇ ಕಾಣಿಸ್ತೀರ ನನಗೆ. ಒಂದು ಇಪ್ಪತ್ತು ಟೀ ಹದಿನೈದು ಇಪ್ಪತ್ತು ಟೀ ಶರ್ಟು, ಅವೆಲ್ಲ ಹೇಳಲ್ಲ, ಒಂದು ಐದು ಕಾಚ, ಒಂದು ಐದಾರು ಪ್ಯಾಂಟು.
ಸೋ ಕಾಲ್ಡ್ ಸೆನ್ಸಿಟಿವ್ ಆಡಿಯನ್ಸ್ಗೆ ಕಾಚ ಅಂದರೆ ಬೇಜಾರಾಗುತ್ತೆ.
ಹಾ ಅಲ್ಲ ಯಾಕೆ ಅದಕ್ಕೆ ಅಲ್ಲ ಅದಕ್ಕೆ ಹೇಳ್ತಾ ಯಾಕೆ ಬೇಕು ಅಂತ ಹೇಳ್ತೀನಿ ಅಂದ್ರೆ ಕೆಲವು ಸಲ ನಾನು ಇದು ನಾನು ಏನೋ ಅಸಹ್ಯ ಅಂತ ಅನ್ಕೊಳ್ಳೋದಕ್ಕಲ್ಲ, ನಾವು ನಾರ್ಮಲ್ ಆಗಿ ಮಾತಾಡ್ಬೇಕ್ರಿ. ಆಮೇಲೆ ನೋಡಿ, ಮೇ ಮೇನು ನನ್ನ ಪುಸ್ತಕ ಭಂಡಾರ.
ಓದ್ತೀರಿ ಸುಮಾರು.
ಹೌದು, ಪುಸ್ತಕ ನೋಡ್ಬೋದು ನೀವು ಎಲ್ಲದು ಬೇರೆ ಬೇರೆ ಕನ್ನಡ.
ಹಾಂ ನೋಡಿ, ಸೆಫಿಯನ್ಸ್ ಭಾಳ ಒಳ್ಳೆ ಪುಸ್ತಕ ಅದು, ಹ್ಯೂಮನ್ ಎವಲ್ಯೂಷನ್ ಬಗ್ಗೆ ಭಾಳ ಒಳ್ಳೆ ಪುಸ್ತಕ ಅದು.
ಹೌದು ಹೌದು ಹೌದು.
ಓಕೆ.
ಆಮೇಲೆ ಕನ್ನಡ ಬರೀ ಇಂಗ್ಲೀಷ್ ಓದಲ್ಲ, ಸಾಕಷ್ಟು ಕನ್ನಡ ಪುಸ್ತಕಗಳಿದೆ ಇವೆಲ್ಲ.
ಹ್ಞೂ ಹೌದು. ಅಲ್ಲ, ಅದಕ್ಕೆ ಇಂಗ್ಲೀಷ್ ಪುಸ್ತಕ ಓದಿದ್ರು ತಪ್ಪಿಲ್ಲ. ಕುವೆಂಪು ಅವ್ರ ಮಗನಿಗೆ ಹೇಳಿದ್ರಂತೆ, ಅಪ್ಪ ಇಂಗ್ಲೀಷ್ ಭಾಷೆ ಸರಿ ಇಲ್ಲ ಅಂತ ಕು ತೇಜಸ್ವಿ ಕುವೆಂಪು ಮಗ ಹೋಗಿ ಹೇಳಿದ್ದಕ್ಕೆ, ನೀನು ಮುಟ್ಟಾಳ, ನೀನು ಈ ಇಂಗ್ಲೀಷಲ್ಲಿ ಜ್ಞಾನ ಇಲ್ಲ ಅಂತ ಅನ್ಕೊಂಡಿದ್ಯಲ್ಲ, ಹಂಗಲ್ಲ, ಇಂಗ್ಲೀಷ್ ಚೆನ್ನಾಗಿ ಕಲ್ತ್ಕೋ, ಇಂಗ್ಲೀಷಲ್ಲಿ ಜ್ಞಾನ ಕನ್ನಡಕ್ಕೆ ತಗೊಂಬ ಅಂತ.
ಹ್ಮ್ ಹೌದು.
ಹಂಗೆ ಕುವೆಂಪು ಹೇಳಿದ ಮಾತು ನೋಡಿ, ಕೆ ಎಸ್ ಕೆ ಎಸ್ನವ್ರದ್ದು ಮೈಸೂರು ಮಲ್ಲಿಗೆ. ಆ
<laughs> ಆಮೇಲೆ ಇಂಗ್ಲೀಷ್ ಎಲ್ಲ ಭಾಷೆ ಕಲಿಬೇಕು. ಕಾರಣ ಏನಂದ್ರೆ ಇವತ್ತು ನಾನು ಇಂಗ್ಲೀಷ್ ಭಾಷೆ ಕಲ್ತಿಲ್ಲ ಅಂದಿದ್ರೆ ಜಗತ್ತನ್ನ ಸುತ್ತಕ್ಕಾಗ್ತಾ ಇರಲಿಲ್ಲ.
ಹ್ಞೂ ಹಾಂ
ಜಗತ್ತಲ್ಲಿ ಕನ್ನಡ ಕತೆ ಹೇಳೋದಕ್ಕೂ ನಂಗೆ ಇಂಗ್ಲೀಷೇ ಬೇಕಾಗಿತ್ತು. ಅದಕ್ಕೆ ನಾನು ಇಂಗ್ಲೀಷ್ ವಿರೋಧಿ ಅಲ್ಲ.
ಆದರೆ ಇಂಗ್ಲೀಷ್ ಮೂಲಕ ಜ್ಞಾನ ಕನ್ನಡಕ್ಕೆ ಬರ್ತಾ ಇದೆ
ಹೌದು, ನಾವು ಎಲ್ಲನೂ ಎಲ್ಲ ಭಾಷೆಯನ್ನ, ಎಲ್ಲ ಮತವನ್ನ, ಎಲ್ಲ ಜಾತಿಯನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕಾದ್ರೆ, ಯಾಕಂದ್ರೆ ಎಲ್ಲರಿಂದ ಕಲಿತು ನಾವು ನಮ್ಮತನ ಬಿಟ್ಕೊಳ್ಬಾರ್ದು ಅಷ್ಟೇ.
ಅಷ್ಟೇ ಅಲ್ಲ.
ಈಗ ಮಡಗಾಸ್ಕರಲ್ಲಿರೋ ಮುಸ್ಲಿಮ್ಸ್ ಫ್ಯಾಮಿಲಿ ನಾನು ಹೋಗಿದ್ನಲ್ಲ, ಮೀಟ್ ಮಾಡಿದ್ನಲ್ಲ, ಅವ್ರು ಇವತ್ತಿಗೂ ಬುರ್ಕಾ ಅವ್ರ ಕಲ್ಚರ್ನೇ ಮೇಂಟೈನ್ ಮಾಡಿದ್ದಾರೆ.
ಹ್ಞೂ
ಅವ್ರ ಹತ್ರ ಇರೋದು ಮಡಗಾಸ್ಕರ್ ಪಾಸ್ಪೋರ್ಟು.
ಹ್ಞೂ
ಅವ್ರು ಅವ ಐದು ಜನ್ರೇಷನ್ ಚೇಂಜ್ ಆಗ್ಬೋದಿತ್ತು.
ಹ್ಞೂ
ಈಗ ನಾನು ಈಗ ನನಗೆ ನನ್ನ ಪಾಸ್ಪೋರ್ಟ್ ಎಷ್ಟು ಕಷ್ಟ ಇದೆ ಅಂದರೆ, ಭಾರತ ದೇಶದ ಪಾಸ್ಪೋರ್ಟ್ ಇಟ್ಕೊಂಡು ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗಲ್ಲ.
ಯಾಕೆ?
ಬಹಳ ಕಮ್ಮಿ ದೇಶಗಳು ವೀಸಾ ಅರೈವಲು ವೀಸಾ ಫ್ರೀ ಕೊಡೋದು.
ಹಾಂ
ಪ್ರತಿಯೊಂದು ದೇಶಕ್ಕೆ ವೀಸಾ. ಈಗ ನೋಡಿ, ಒಂದು ನೀವು ಚಾನಲ್ ನಡೆಸ್ತಾ ಇದ್ದೀರಾ, ಚಾನಲಲ್ಲಿ ಫ್ರೀ ಟೈಮ್ ಕೊಡ್ತೀರಾ, ದಿನಕ್ಕೆ ಮೂರು ಮೂರು ವಿಡಿಯೋ ಹಾಕ್ತೀರಾ, ಜನಕ್ಕೆ ಕಾಂಟೆಂಟ್ ಕೊಡ್ತಾ ಇದ್ದೀರಾ, ಜನ ನೋಡೋಕೆ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ನಾನು ಬೇಕು ಅಂದ್ರೂ ಕೊಡೋಕ್ಕಾಗಲ್ಲ.
ಹ್ಞೂ
ನಾಳೆ ಲಾಸ್ಟ್ ವಿಡಿಯೋ ನನ್ನ ಮಡಗಾಸ್ಕರ್ದು, ಅದಾದ್ಮೇಲೆ ನಂತರ ಇಲ್ಲ ವಿಡಿಯೋ.
ಸೊ ನೀವು ಮತ್ತೆ ಟ್ರಾವೆಲ್ಗೆ ಹೋಗ್ಬೇಕು.
ಹೌದು, ಇನ್ನೊಂದ್ಸರಿ ಪಾಸ್ಪೋರ್ಟ್, ಈ ಹೊಸ ಪಾಸ್ಪೋರ್ಟ್ ಬರ್ತಂಗೆ ಹೋಗೋಕ್ಕಾಗಲ್ಲ.
ಓ, ಯಾಕಂದ್ರೆ ಪಾಸ್ಪೋರ್ಟ್ ತುಂಬೋಗಿದೆ.
ಹಾಂ, ಪಾಸ್ಪೋರ್ಟ್ ತುಂಬ ಹೋಗಿದೆ. ಇನ್ನೊಂದು ಸಮಸ್ಯೆ ಏನು, ವೀಸಾ ಹಾಕಿದ್ರೆ ಹತ್ತು ದಿವಸ, ಐದು ದಿವಸ, ಎಂಟು ದಿವಸ, ಹನ್ನೆರಡು ದಿವಸ ಬರುತ್ತೆ.
ಹ್ಞೂ
ಹನ್ನೆರಡು ದಿವಸ ಗ್ಯಾಪ್ ಆಯಿತು, ಚಾನಲ್ ಬೀಳುತ್ತೆ.
ಹ್ಞೂ
ಪ್ರತಿ ಸರಿ ಚಾನಲ್ ಬಿದ್ದಾಗ ಮತ್ತೆ ಹೋಗಿ ಎಬ್ಸಷ್ಟೊತ್ತಿಗೆ ಇನ್ನೊಂದು ವಾರ ಬೇಕು. ಟ್ರಾವೆಲ್ ಚ ಟ್ರಾವೆಲ್ ಬ್ಲಾಗಿಂಗು ಚಾಲೆಂಜಸ್ ಯೋಚನೆ ಮಾಡಿ.
ಸೋ ರಿಸ್ಕಿ.
ಹಾಂ, ಪ್ರತಿಯೊಂದು ವಿಚಾರದಲ್ಲೂ ಚಾಲೆಂಜಿಂಗು.
ವಾವ್.
ಮತ್ತು ಅದಕ್ಕೆ ಹಣ ಹಣ ಹಂಚ್ಬೇಕು ಹೊಸದಾಗಿ. ಈಗ ಈಗ ಯೂಟ್ಯೂಬ್ ಇನ್ಕಮ್ ಬರೋದು ವಾರದಲ್ಲಿ ಇಪ್ಪತ್ತ ಯಾವ ತಾರೀಕು ಒಂದು ತಾರೀಕಿಗೆ, ಅದ್ರ ಮುಂಚೆನೇ ನೀವು ಹಣ, ಫ್ಲೈಟ್ ಟಿಕೆಟು ಪ್ರತಿಯೊಂದು ಪಟ ಪಟ ಬುಕ್ ಮಾಡ್ಕೊಂಡು ಹೋಗ್ಬೇಕು, ಯೋಚನೆ ಮಾಡೋಕ್ಕಾಗಲ್ಲ.
ಹ್ಞೂ ಕರೆಕ್ಟ್
ಆಮೇಲೆ ಲಾಸ್ಟ್ ಮಿನಿಟ್ ಬುಕ್ ಮಾಡಿದಾಗ ಮೂರು ತಿಂಗಳು ಹಿಂದೆ ಬುಕ್ ಮಾಡ್ತಲ್ಲ ನಾನು, ಲಾಸ್ಟ್ ಮಿನಿಟ್ ಬುಕ್ ಮಾಡಿದಾಗ ಖರ್ಚು ಡಬಲ್ ಇರುತ್ತೆ.
ಕರೆಕ್ಟ್ ತುಂಬ ತುಂಬ ರೇಟ್ ಜಾಸ್ತಿ ಇರುತ್ತೆ.
ಸೊ ಯೋಚನೆ ಮಾಡೋಕ್ಕಾಗಲ್ಲ. ಹಾಂ, ಚಾನಲ್ಗೆ ಹಾಕಬೇಕು, ಹೊಸ ವಿಷಯ ಕೊಡಬೇಕು ಅಂದರೆ ಮುಂದಕ್ಕೆ ಹೋಗ್ತಾ ಇರಬೇಕು. ಸೊ ಇಂಡಿಯನ್ ಪಾಸ್ಪೋರ್ಟಲ್ಲಿ ಟ್ರಾವೆಲ್ ಮಾಡೋದು ಅಷ್ಟು ಸುಲಭ ಇಲ್ಲ. ನಾವು ಒಂಚೂರು ಹಣ ಹೊಂದಿಸ್ಕೊಂಡು ಬೇರೆ ದೇಶದ ಪಾಸ್ಪೋರ್ಟ್ ತೊಗೊಂಡ್ಬಿಡ್ಬೋದು.
ಹಾಂ,
ಬೇರೆ ದೇಶದ ಪಾಸ್ಪೋರ್ಟ್ ತೊಗೊಂಡು ಬೇರೆ ದೇಶದ ಸಿಟಿಸನ್ ಆದರೆ ಬೇಕಾದಷ್ಟು ದೇಶ ಫ್ರೀ ಆಗಿಬಿಡುತ್ತೆ.
ಹಂಗಿದೆಯಾ? ಈಗ ಇಂಡಿಯನ್ ಪಾಸ್ಪೋರ್ಟ್ಸ್ಗೆ ಈ ಥರದ್ದು ವ್ಯಾಲ್ಯೂ ಬೇರೆ ದೇಶ ಅಂತರ ಇದೆಯಾ?
ಇದೆ, ಆಪ್ಷನ್ ಇದೆ. ಹೌದೌದು ಹೌದೌದು. ಈಗ ನೋಡಿ, Singapore, Japan, America passport, Europe passport ಇದ್ರೆ ನೀವು ಜಗತ್ತಲ್ಲಿ ಯಾವ ದೇಶಕ್ಕೆ ಬೇಕಾದ್ರೂ ಏನೂ ಇಟ್ಕೊಳ್ಳದೆ ಬರೀ ಪಾಸ್ಪೋರ್ಟ್ ಇಟ್ಕೊಂಡು ಟಕ್ ಟಕ್ ಅಂತ ದೇಶಕ್ಕೆ ಹೋಗ್ಬೋದು.
ವೀಸಾ ಏನೇ ಇಲ್ಲದೆ Just
ವೀಸಾನೇ ಇಲ್ಲದೆ ಹೋಗ್ಬೋದು. Almost one hundred and eighty sixty countries visa free ಅಥವಾ ವೀಸಾ ಅರೈವಲ್
ಬಟ್ ಆ ದೇಶದ ನಮ್ಗೆ ಹೆಂಗೆ ಸಿಗುತ್ತೆ? ನೀವು ಇಲ್ಲಿ ಇಂಡಿಯನ್ ಸಿಟಿಸನ್ ತಾನೆ?
ಸರಿ ತೊಗೋಬೋದು ನೀವು. ನೀವು ಕೆಲವು ಕಡೆ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ, hundred thousand dollars, fifty thousand dollars ಎಲ್ಲ ಕೊಟ್ಟರೆ, ಅಥವಾ ಕೆಲವು ರೀತಿ ನೀತಿಗಳಿವೆ ತೊಗೊಂಡ್ರೆ ನೀವು.
ಹಾಂ ಹಾಂ ಅದು ಥ್ರೂ The proper ಚಾನಲಲ್ಲೇ, not illegal.
ಹೌದು, ಜೆನ್ಯೂನ್ ಆಗಿ ಇಲ್ಲಿಗಲ್ ಅಲ್ಲ,
ಈ ದಾವೂದ್ ಇಬ್ರಾಹಿಂ ಅಂತ ಯಾವುದೋ ಪಾಸ್ಪೋರ್ಟ್ ಮಾಡ್ಸ್ಕೊಂಡು ಓಡೋಗ್ಬಿಟ್ರೆ ಹಂಗಲ್ಲ.
ಆ ಥರ ಅಲ್ಲ, ಆ ಥರ ಅಲ್ಲ, ಇದು ಇಲ್ಲಿಗಲ್ ಆಗಲ್ಲ, ಇಲ್ಲ ಲೀಗಲ್ ಆಗಿ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಅಂತ ತಗೊಂಡು ದೇಶಕ್ಕೆ ನೀವು ಆ ದೇಶದ ಪ್ರಜೆ ಆಗ್ಬೋದು.
ಹಾಂ ಹ್ಞೂ ಅಲ್ಲ, ಅಲ್ಲಿನ ಇನ್ವೆಸ್ಟರು, ಅಲ್ಲಿನ ಬಿಸ್ನೆಸ್ ಮನ್ ಅಂತ ಹೇಳಿ.
ಹೌದು, ಇಲ್ಲ ಡಿಜಿಟಲ್ ನೊಮ್ಯಾಡ್ ಅಂತ ಹೇಳಿ, ಅಂದರೆ ನಿನ್ನ ದೇಶಕ್ಕೆ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅನ್ನೋ ಒಂದು ರೀತಿಲಿ, ಟೆಕ್ನಾಲಜಿಲೋ ಅಥವಾ ಬೇರೆ ಯಾವುದೊಂದು ರೀತಿಲಿ ಸುಮಾರು ಸಲ ಕಾಲ್ ಫಾರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲ ಅಸೈಮ ಅಸೈಲಮ್ ಸೀಕರ್ಸ್ ಅಂತ ಇರ್ತಾರೆ, ಅಂದರೆ ನನ್ನ ದೇಶದಲ್ಲಿ ನಂಗೆ ಸೇಫ್ಟಿ ಇಲ್ಲ, ಅದಕ್ಕೆ ನೀವು ನನಗೆ ಆಶ್ರಯ ಕೊಡಿ, ಅದು ಬೇರೆ.
ಹ್ಞೂ ಹಾಂ ಹಾಂ, ಕರೆಕ್ಟ್.
ಈಗ ಡಂಕಿ ಮಾಡ್ತಾರಲ್ಲ, ಡಾಂಕಿ ಹೊಡಿತಾರಲ್ಲ, ಈಗ ಈ ದೇಶದಿಂದ ಅಂಥವ್ರನ್ನೂ ಮೀಟ್ ಮಾಡಿದ್ದೀನಿ ತುಂಬ ಜನನ.
ಹಾಂ ಹಾಂ ಓ ಓ
ಹೆಂಗೆ ಅಂದರೆ ಏಜೆಂಟ್ಗಳಿರ್ತಾರೆ, ಅವ್ರನ್ನ ಅಲ್ಟಿಮೇಟ್ಲಿ ಯುರೋಪ್ ಅಥವಾ ಅಮೆರಿಕಕ್ಕೆ ತಲುಪಿಸ್ಬೇಕು.
ಹ್ಞೂ ಹ್ಞೂ
ಹದಿನೈದು ಲಕ್ಷ ಹದಿನಾರು ಲಕ್ಷ ಒಪ್ಕೊಂಡಿರ್ತಾರೆ, ಫಸ್ಟೇ ದುಡ್ಡು ಕೊಡಬೇಕಾಗಿಲ್ಲ.
ಹ್ಞೂ
ಅವ್ರೇನು ಮಾಡಬೇಕು, ಇಲ್ಲಿಂದ ಉಜ್ಬೇಕಿಸ್ತಾನ್ ಒಂದೊಂದು ದೇಶಕ್ಕೆ ಹೋಗ್ತಾರೆ, ಟ್ರಾವೆಲ್ ಮಾಡಿ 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 ಬಾರ್ಡರ್ಸಲ್ಲಿ ಫೈನಲಿ ಯಾವುದೋ ಒಂದು ಪಾಯಿಂಟಲ್ಲಿ ಅಮೆರಿಕಾಗೆ ಇಲ್ಲಿಗಲ್ ಎಂಟ್ರಿ ತಗೋತಾರೆ.
ಓಹೋ.
ಅದಾದ್ಮೇಲೆ ಅಲ್ಲೋಗಿ ಶರಣಾಗ್ಬಿಡ್ತಾರೆ ಕೋರ್ಟ್ ಮುಂದೆ.
ಹಾಂ ಹಾಂ
ಅಲ್ಲಿಗೂ ಲಾಯರ್ ರೆಡಿ ಇರ್ತಾನೆ ಅದಕ್ಕೆ. ಶರಣಾಗ್ಬಿಟ್ಟು, ಸರ್ ನಮ್ಮ ದೇಶದಲ್ಲಿ ನನಗೆ ಭಾರಿ ಟಾರ್ಚರ್ ಕೊಡ್ತಾ ಇದ್ದಾರೆ, ನನ್ನ ಗೌರ್ಮೆಂಟ್ ನನ್ನ ಸಾಯಿಸ್ಬಿಡುತ್ತೆ, ನನಗೆ ಅದಕ್ಕೆ ನೀವು ನಿಮ್ಮ ದೇಶದ ಒಂದು ಟೆಂಪ್ರವರಿ ರೆಸಿಡೆನ್ಸ್ ಕೊಡಿ ಅಂತ ಟೆಂಪ್ರವರಿ ರೆಸಿಡೆನ್ಸ್ ತೊಗೊಂಡು ಐದತ್ತು ವರ್ಷ ಆದಮೇಲೆ ಪರ್ಮನೆಂಟ್ ಮಾಡ್ಕೋತಾರೆ.
ಹಾಂ
ಈ ಥರ ತರಲೆಗಳು ತುಂಬ ಜನ ಇದ್ದಾರೆ.
ಹೌದಾ?
ಹೌದು,
ಉದಾಹರಣೆಗೆ ಚಾಪ್ಲಿನ್ನು, ಚಾರ್ಲಿ ಚಾಪ್ಲಿನ್ನು ಆತ ಒಂದು ಸಿನಿಮಾ ಮಾಡಿದಾಗ ಆ ದೇಶದ ಅವನಿಗೆ ತುಂಬ ತೊಂದರೆ ಕೊಡೋ ಟ್ರೈ ಮಾಡ್ತಾವ. ಈ ಫ್ಲೈಸ್ ಟು ಈ ಈ ಹಾಂ
ಬಟ್ ಜೆನ್ಯೂನ್ಲಿ ನೋಡಿ, ಜೆನ್ಯೂನ್ಲಿ ತೊಂದರೆ ಇದ್ದರೆ ಹೋಗಬೇಕು, ಯಾಕೆ ತಪ್ಪೇನಿದೆ?
ತಪ್ಪೇನಿದೆ, ಕರೆಕ್ಟ್. ಬರ್ಟೋಲ್ಡ್ ಬ್ರೆಕ್ಟ್ ಅಂತ ನಾಟಕಕಾರ, ಅಥವಾ ನಾಟಕ ಬರೆದಾಗ ಆ ದೇಶ ಅವನನ್ನು ತುಂಬ ಚಿತ್ರಹಿಂಸೆ ಕೊಡೋಕೆ ಶುರು ಆದಾಗ ಅವ್ನು ಬೇರೆ ದೇಶಕ್ಕೆ ಹಾರ್ತಾನೆ. ಸೊ ಈ ಥರದ ಉದಾಹರಣೆಗಳು ತುಂಬ ಇದ್ದಾವೆ.
ಅದು ಎರಡು ರೀತಿಯೂ ಇದೆ, ಅದರ ಮಿಸ್ಯೂಸು ಇದೆ, ಅದರ ಯೂಸ್ ಕೂಡ ಇದೆ.
ಹ್ಞೂ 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 ಹ್ಞೂ
ಭಾರತೀಯರು ತುಂಬ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸುಮಾರು ದೇಶಗಳಲ್ಲಿ ಉತ್ತರ ಭಾರತೀಯರನ್ನ ಬ್ಯಾನ್ ಮಾಡಿದ್ದಾರೆ, ವೀಸಾನೇ ಕೊಡಲ್ಲ ಸುಮಾರು ಕಡೆ.
ಓ
ಸೊ ಇಶ್ಯೂಸ್ ತುಂಬ ಇದೆ. ಅದು ಗ್ಲೋಬಲಿ ಓಡಾಡ್ತಾ ಇರ್ಬೇಕಾದ್ರೆ ಒಂದೊಂದು ಕಡೆ ಗೊತ್ತಾಗುತ್ತೆ. ಯಾಕಂದರೆ ಸಾಕಷ್ಟು ಜಾಗದಲ್ಲಿ ಭಾರತೀಯರಿಗೆ ಒಳ್ಳೆ ಮರ್ಯಾದೆ ಇದೆ, ಆದರೆ ಸಾಕಷ್ಟು ಜಾಗದಲ್ಲಿ ಭಾರತೀಯರಿಗೆ ಅಷ್ಟೊಂದು ಮರ್ಯಾದೆ ಇಲ್ಲ.
ಎಸ್ ಹ್ಞೂ ಓಕೆ,
ಸೊ ಆ ಒಂದು ಸಿಚುವೇಶನ್ಸ್ನು ಕೂಡ ನಾನು ಎದುರಿಸಿದ್ದೀನಿ.
ವೆರಿ ನೈಸ್.
ಈಗ ಎಷ್ಟೋ ಇರಾನ್, ರಷ್ಯಾ ಈ ದೇಶಗಳಲ್ಲೆಲ್ಲ ಭಾರತೀಯರು ಕಂಡ್ರೆ ಬಹಳ ಇಷ್ಟಪಡ್ತಾರೆ. ಬಟ್ ಇಮಿಗ್ರೇಷನ್ಸ್ ಅಂತ ಬಂದಾಗ ಬಹಳ ಡೌಟಲ್ಲಿ ನೋಡ್ತಾರೆ, ಯಾಕಂದ್ರೆ ನೀವು ನನ್ನ ದೇಶಕ್ಕೆ ಬಂದು ಉಳ್ಕೊಂಡ್ಬಿಡ್ತೀಯ ಅಂತ. ಈಗ ನೋಡಿ, ಎಷ್ಟೋ ದೇಶಗಳು ಸರ್ಬಿಯಾ, ಅಲ್ಬೇನಿಯಾ ಎಲ್ಲ ವೀಸಾನ ಅರೈವಲ್ ಕೊಡ್ತಾ ಇದ್ರು ಭಾರತ ದೇಶದವ್ರಿಗೆ, ಇವಾಗ ಕ್ಯಾನ್ಸಲ್ ಹಾಂ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ.
ಅಲ್ಲಿ ಹೋದಾಗ ಹ್ಞೂ ತಗೊಂಡೇ ಹೋಗ್ಬೇಕು.
ಯಾಕಂದರೆ ಎಷ್ಟೊಂದು ಜನ ಆ ದೇಶಕ್ಕೆ ಹೋಗಿ, ಸರ್ಬಿಯಾ ಯುರೋಪ್ ಬಾರ್ಡ್ರಲ್ಲಿ ಇರೋದು, ಸೊ ಯುರೋಪ್ ಬಾರ್ಡ್ರಿಗೆ ಹೋಗಿ ತಪ್ಸ್ಕೊಂಡ್ಬಿಡೋರು ಒಳಗೆ.
ಹ್ಞೂ ಆಮೇಲೆ ಯುರೋಪ್ ನುಗ್ಬಿಡೋದು.
ಹಾಂ, ಒಂದ್ಸಲ ನುಗ್ಗಿದ್ಮೇಲೆ ಫಸ್ಟ್ ಆಚೆ ಹೋಗೋದು. ಸೊ ಈ ಥರ ಕೆಟ್ಟ ಮನಸ್ಥಿತಿಲಿ ಕೂಡ ಬಹಳಷ್ಟು ಜನ ಈ ಒಂದು ಅದ್ಭುತವಾದ ಪಾಸ್ಪೋರ್ಟ್ಗಳನ್ನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. <laughs>
ಎಸ್, ಒಳ್ಳೆಯದಾಗಲಿ. ನೋಡಿ, H S V ಅವ್ರದ್ದು ಇತ್ತೀಚೆಗೆ ನಾವು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಇಂಟರ್ವ್ಯೂ ಮಾಡಿದ್ವಲ್ಲ, ಹಕ್ಕಿ ಮತ್ತು ರೆಕ್ಕೆ ಅಂತ ನೋಡಿ, ಕವನ ಸಂಕಲನ.
Thank you.
ವೆರಿ ನೈಸ್,
ಹೌದು, ನನ್ನ ಬ್ಲಾಗ್ಸಲ್ಲಿ ಸಾಕಷ್ಟು ಕವನಗಳು ಕೂಡ ಬರುತ್ತೆ. ಸೊ ಅದಕ್ಕೂ ಕೂಡ ಬಹಳ ಜನ ಇಷ್ಟಪಡ್ತಾರೆ.
ವೆರಿ ನೈಸ್, very nice.
ಈಗ ಏನಂದ್ರೆ ಕನ್ನಡ ಲಿಟ್ರೇಚರ್ ಆಗೋದು, ಕನ್ನಡ ವಿಷಯಗಳನ್ನು ನಾವು ನಮ್ಮದೇ ಆದ ರೀತಿಯಲ್ಲಿ ಹೊರತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. <laughs> ಬರುತ್ತೆ, ಬನ್ನಿ ಆಚೆ ತೋರಿಸ್ತೀನಿ ತೋರಿಸ್ತೀನಿ ಬನ್ನಿ.
ಅದೆಲ್ಲಿ ಕಿಟ್ಟು, ಚಳಿ ಕಿಟ್ಟು. Very nice.
ಇಲ್ಲಿಯ ಪ್ರಾಣಿಗಳಿಗೆ ನೀರು ಕುಡಿಸ್ಬೇಕು, ಕಷ್ಟ. ಆಚೆ ಬಟ್ಟೆ ಒಣಗಾಕೋದಕ್ಕೂ ಜಾಕೆಟ್ ಹಾಕೊಂಡು ಹೋಗ್ಬೇಕು.
ನಮ್ಮ ಗ್ಲೋಬಲ್ ಕನ್ನಡಿಗ ರಾಮ್ ಅವರು, ಅವ್ರ ವಿಡಿಯೋಸ್ ತುಂಬ ಪಾಪ್ಯುಲರ್ ವಿಡಿಯೋಸ್ ಯಾವುದೋ ಅವ್ರ ಚಾನಲಲ್ಲಿ ನಾನು ನೋಡಿರುವಂಥವು minus thirty five, minus sixty ಡಿಗ್ರಿಗೆಲ್ಲ ಹೋಗಿರುವಂಥ ಹಾಂ ಹೋಗಿರುವಂಥ ಥಂಡಿ ಪ್ರದೇಶದ ವೀಡಿಯೋಸ್ಗಳು.
ಮೈನಸ್ ಸಿಕ್ಸ್ಟಿ ಫೈವ್ ಲಾಸ್ಟ್ ಹೋಗಿ.
ಸೊ ಅದಕ್ಕೆ ನಮ್ಮಲ್ಲಿ ಗೊತ್ತಲ್ಲ ನಮಗೀಗ ಉದಾಹರಣೆಗೆ ಈಗ ಸೆಪ್ಟೆಂಬರ್ ಕಳೆದ ಸೆಪ್ಟೆಂಬರ್ ಅಕ್ಟೋಬರ್ ಆದಮೇಲೆ ಚಳಿ ಬರುತ್ತೆ, ಅದೆಷ್ಟಿರುತ್ತೆ, nineteen degree, twenty twenty two ಅಲ್ಲಿ ಇರುತ್ತೆ. ಆವಾಗಲೇ ನಮ್ಗೆ ಚಳಿ ಚಳಿ ಅಂತ ಅಂದ್ಬಿಟ್ಟು ಸ್ವೆಟರ್ ಹಾಕೊಂಡು ನೋಡ್ತೀವಿ.
ಇಮ್ಯಾಜಿನ್, ನೀವು ಇಮ್ಯಾಜಿನ್ ಮಾಡಿ, ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ಕೆಲಸ ಕೊಡಿ. ಮೈನಸ್ ಮೂವತ್ತೈದು ಮೈನಸ್ ಅರವತ್ತೈದು ಡಿಗ್ರಿ ಹೋದರೆ ಹೇಗಿರುತ್ತೆ, ಅದಕ್ಕೆ ಏನೇನು ಕಿಟ್ ಬೇಕು ಅದಕ್ಕೆ ತೋರಿಸ್ತಾರೆ ಸರ್.
ಕಿಟ್ ತೋರಿಸ್ತೀನಿ ಫಸ್ಟ್.
ಅನ್ಬಾಕ್ಸಿಂಗಾ ನಮಗೆ ಹಾಕ್ತೀರಾ?
ಹೌದು, ನಿಮ್ಗೆ ಹಾಕ್ಸ್ತೀನಿ. ಹೌದು, ಮತ್ತೆ ನೀವು ಫೀಲ್ Feel ಮಾಡಿ ಫಸ್ಟು param ಅವ್ರಿಗೆ, ಯಾಕಂದರೆ ಅನುಭವ ಪಡಿಬೇಕಂತೆ.
ಓ why not.
ನೋಡಿ, ಇದು ಶೂ ನೋಡಿ, ಇದು ಭಾರತ ದೇಶದಲ್ಲಿ ಶೂ ಸಿಗಲ್ಲ, ಇದು ಮಂಗೋಲಿಯಲ್ಲಿ ಮಾತ್ರ ಸಿಗುವಂತಹ ಶೂ.
Okay ಹಾಂ ಹಾಂ ಓಕೆ
ಮಂಗೋಲಿಯಾ ಮತ್ತು ರಷ್ಯಾ. ರಷ್ಯಾಲ್ಲಿ ತೊಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ, ನಾವು ಬಜೆಟ್ ಟ್ರಾವೆಲರು, ಅದಕ್ಕೆ ಮಂಗೋಲಿಯಾಗೆ ಹೋಗಿ ಪ್ಯೂರ್ ಲೆದರ್ ಶೂ ನಾರಾತುಲ್ ಮಾರ್ಕೆಟ್ ಅಂತ ಇದೆ.
ಹಾಂ
ಸೊ ಆ ಒಂದು ಮಾರ್ಕೆಟಲ್ಲಿ ಬೈ ಮಾಡಿದ್ದು. ಇದರ ಸೋಲ್ನ ನೋಡಿ, ನಿಮಗೆ ಗಮನ ಕೊಡಿ ಎಷ್ಟು ದಪ್ಪ ಇದೆ ಈ ಸೋಲು ಅಂತ. ಇದರಲ್ಲಿ ಇನ್ಸುಲೇಷನ್ ಇರುತ್ತೆ. ಈ ನೋಡಿ, ಇದು ಇದೊಂದು ಫೋಮ್ ಥರ ಕಾಣಿಸ್ತಾ ಇದೆಯಾ? ಈ ಫೋಮ್ ಇನ್ಸುಲೇಷನ್ ಮಾಡಿದೆ ಕೋಲ್ಡನ್ನು ಇಷ್ಟು ಹಾಕೊಂಡ್ರೂ ಪಾದ ನಿಮಗೆ ಕೋಲ್ಡ್ ಆಗುತ್ತೆ.
ಹೌದಾ?
ಹೌದು, ಯಾಕಂದ್ರೆ ಪರ್ಮಾ ಪರ್ಮಾ ಫ್ರಾಸ್ಟ್ ಅಲ್ವಾ, ಕೆಳಗಡೆ ಫ್ರೀಸ್ ಫ್ರೀಸಿಂಗ್ ಟೆಂಪ್ರೇಚರ್ಸ್ ಇದೆ, ಅಂದರೆ ಐಸ್ ಇದೆ ಕೆಳಗಡೆ, ಮೇಲೂ ಕೋಲ್ಡ್ ಇದೆ, ಕೆಳಗಡೆನೂ ಕೋಲ್ಡ್ ಇದೆ,
ಹ್ಞೂ ಹ್ಞೂ ಸೊ ಎಷ್ಟು ದಪ್ಪ ಹಾಕೊಂಡ್ರೆ ಒಳಗಡೆ ಬ
ತುಂಬ ಕಷ್ಟ. ಅದಕ್ಕೆ ಏನು ಮಾಡ್ತಾರೆ ಇಲ್ಲಿ ನೋಡಿ, ಇದು ರೈನ್ ಡಿಯರ್ ಚರ್ಮವನ್ನು ಯೂಸ್ ಮಾಡ್ತಾರೆ.
ಹ್ಞೂ ಅಂದರೆ ಜಿಂಕೆ.
ರೈನ್ ಡಿಯರ್ಸ್ ನೋಡಿದಿರಲ್ವಾ? ಹಾಂ, ರೈನ್ ಡಿಯರ್ಸ್ ಚರ್ಮ ಒಳಗೆ ಬಳಕೆ ಮಾಡ್ತಾರೆ, ಫುಲ್ಲು ಫುಲ್ ಒಳಗವರೆಗೂ ಅದೇ ಇದೆ.
ಪ್ಯೂರ್ ಚರ್ಮನೇ.
ಹೌದು ಹೌದು ಹೌದು, ಅದರದ್ದು ಚರ್ಮ, ಅದ್ರ ಕೂದಲು ನೋಡಿ, ಕೈ ಆಲ್ರೆಡಿ ಬೆಚ್ಚಗಾಗ್ತದೆ ನಿಮಗೆ ಒಳಗೆ.
ಆಹಾ, ಫೀಲ್ ಸಕ್ಕತ್ತಾಗಿದೆ ಒಳಗಡೆ. ಎಸ್, ಹಾಕೊಳ್ಳ
ಈಗ ನೀವು ಹಾಕೊಳ್ಳಿ, ಇದನ್ನು ಹಾಕೊಳ್ಳಿ, ಫೀಲಿಂಗ್ ಹೆಂಗಿರುತ್ತೆ ಅಂತ. ವರ್ಲ್ಡ್ಸ್ ಕೋಲ್ಡೆಸ್ಟ್ ಪ್ಲೇಸ್ಗೆ ನೆಕ್ಸ್ಟು Kalamadhyama ಹೋಗಿ ವೀಡಿಯೋ ಮಾಡಲಿ ಅಂತ ಕೇಳ್ಕೊತೀನಿ.
ಸರ್, ನಿಮ್ಮ ಜೊತೆ ಕರ್ಕೊಂಡೋಗಿ ಸರ್.
ಬನ್ನಿ ಹೋಗೋಣ, ಒಂದು ಟ್ರಿಪ್ ಮಾಡೋಣ ನಾನು ನೀವು ಬನ್ನಿ ಹೋಗೋಣ.
ಅಯ್ಯೋ ಅಯ್ಯೋ ಎದೊಳಕ್ಕೆ ಆಗ್ತಾ ಇಲ್ಲ.
ಹಾಂ, ಇವಾಗ ಇದು ಮೇಯ್ನು.
ಹಾಂ
ಇದಾದ್ಮೇಲೆ ಏನಾಗುತ್ತೆ ಅಂದರೆ ಪ್ಯಾಂಟು, ಪ್ಯಾಂಟ್ ಒಳಗೆ ಥ ಇನ್ನರ್ಸ್ ಅಂತ ಬರುತ್ತೆ, ಅದಕ್ಕೆ ಮೂರು ಇನ್ನರ್ಸ್ ಹಾಕಬೇಕು.
ಹಾಂ
ಸಡನ್ನಾಗಿ ಎಷ್ಟು ಉದ್ದಾದ್ರಿ ನೋಡಿ.
ಹೌದು. ಅಯ್ಯೋ, ನಿಮ್ಗೇನು ಉದ್ದಾಗ್ಬಿಟ್ಟ ನಾನು.
ಹಾಂ ನೋಡಿ, ಸೊ ಒಳಗೆ ಪ್ಯಾಂಟ್ ಒಳಗೆ ಥರ್ಮಲ್ಸು, ಒನ್ ಒಟ್ಟು ಅಂಡರ್ವೇರು, ಅಂಡರ್ವೇರು ಅದರ ಮೇಲೆ ಒಂದು ಇನ್ನರ್ಸು, ಅದರ ಮೇಲೆ ಇನ್ನೊಂದು ಇನ್ನರ್ಸು, ಅದಾದಮೇಲೆ ಥರ್ಮಲ್ ಪ್ಯಾಂಟ್ಸ್ ಅಂತ ಬರುತ್ತೆ, ಇಷ್ಟೇ ದಪ್ಪ ಇರುತ್ತೆ, ಅದನ್ನು ಕೂಡ ಕೊಡ್ತೀನಿ ನಿಮ್ಗೆ ಇವಾಗ. ಓ, ಇದನ್ನು ಹಾಕೊಳ್ಳಿ ಹಾಕೊಳ್ಳಿ, ಪರವಾಗಿಲ್ಲ, ಶೂ ಮೇಲೆ ಹಾಕೊಳ್ಳಿ.
ಇದನ್ನ ಹಾಕೊಳ್ಳ?
ನೋಡಿ ಇದು ಯಾವ ಥರ ಇರುತ್ತೆ ಅಂದರೆ, ನೋಡಿ ಎಷ್ಟು ದಪ್ಪ ಇದೆ ಅಂತ ಮೆಟೀರಿಯಲು ಗೊತ್ತಾಗ್ತಾ ಇದೆ ನಿಮಗೆ. ಸೊ ಈ ಥರ ಮೆಟೀರಿಯಲ್ ಮಾಡಿರ್ತಾರೆ, ಹಾಕೊಳ್ಳಿ, ಹಿಂಗೆ ಸ್ಟ್ರೈಟ್ ಮಾಡ್ಕೊಳ್ಳಿ ಕಾಲು, ಶೂ ಇಚ್ಬಿಡಿ.
ಇದು ಬೇಡ ಬೇಡ ಬೇಡ, ಇದು ಶೂ ಬಿಚ್ಬಿಡಿ.
ಹಾಂ, ಒಂದು ನಿಮಿಷ ರೀ.
ಶೂ ಬಿಚ್ಚಿದ್ರೆ ಮಾತ್ರ ಹಾಕೊಳಕ್ಕಾಗಲ್ಲ
ಸೊ ಸರ್ಕಸ್ ಮಾಡಿಸ್ತಾ ಇದ್ದೀವಿ Kalamadhyama ಅವ್ರದ್ದು ಕೇಳಿ ಪರಮೋರೆ.
ಸರ್. ಅಲ್ಲ, ನನಗೆ ನಿಮ್ಮ ಮನೆ ಒಳಗಡೆ ಇಷ್ಟು ಕೂಲಾಗಿ ಹಾಕೊಳ್ಳೋಕೆ ಇಷ್ಟು ತೊಂದರೆ ಆಗ್ತಾ ಇದೆ.
ಹಾಂ ಹಾಂ,
ನೀವು ಅಷ್ಟು ಟೆನ್ಷನ್ ಇರೋ ಜಾಗದಲ್ಲಿ ಹಾಂ
ಆಮೇಲೆ ಪ್ರಾಬ್ಲಮ್ ಏನು ಗೊತ್ತಾ, ಪ್ರತಿ ದಿವಸ ಪ್ರತಿ ಕ್ಷಣ ಹಾಕೋಬೇಕು.
ಹಾಂ ಹಾಂ ಹಾಕ್ಕೊಂಡೇ ಇರಬೇಕು.
ವಾ, ರಷ್ಯಾಯಿಂದ ಹೊರಗೆ ಬಂದೆ ಇಂಡಿಯಾಗೆ ಲ್ಯಾಂಡ್ ಆದ ತಕ್ಷಣ ಬಟ್ಟೆ ಎಲ್ಲ ಬಿಸಾಕ್ಬಿಡೋಣ ಅನ್ನೋ ಅಷ್ಟು, ಬಟ್ಟೆ ಬೇಡ ಅಂತ ಇದೆಯಲ್ಲ ಒಂದು, ಹಾಂ ಆ ಥರ ಬಟ್ಟೆನೇ ಹಾಕೊಳ್ಳೋದು ಬೇಡ ಅನ್ನೋ ಫೀಲಿಂಗು.
ಒಂದು ಒಂದು ಕಾಮಿಡಿ ಅದು. ಹಾಂ, ನಮ್ಮ ಮಿತ್ರ ಮಿತ್ರ ಮನಸಾರೆ ಫಿಲಮ್ ಕಾಮಿಡಿ ಅದು.
ಹಾಕೊಳ್ಳಿ ಅಷ್ಟೇ, ಇಲ್ಲ ಹಾಕೊಳ್ಳಿ, ಸಿಗಿಸ್ಕೊಳ್ಳಿ, ಬರೀ ಜಿಪ್ ಹಾಕೊಳ್ಳಿ ಸಾಕು.
ಏನಕ್ಕೆ ಸಿಗ್ಸೋದು? ಹಾಂ,
ಸುಮ್ಮನೆ ಫೀಲಿಂಗ್ ನಿಮಗೆ. ಇದನ್ನು ಇದು ಹಿಂಗೆ ಬರುತ್ತೆ,
ವೆರಿ ನೈಸ್. ಓ, ಈ ಥರ ಹಳೆ ಸಿನಿಮಾದಲ್ಲಿ ದಿನೇಶ್ ಹಾಕ್ಕೊತಾ ಇದ್ದ.
ಹಾಂ, ಟೈಟಾಗಿರೋದಕ್ಕೆ ಶೂ ಶೂ ಹಾಕೊಳ್ಳಿ. ಸೊ ಇನ್ನೊಂದು ಅವ್ರಿಗೆ ಹಾಕ್ಸ್ಲಿಲ್ಲ, ಅದೇನಪ್ಪ ಅಂದರೆ ಇದು ಒಂಟೆ ಕೂದಲಿನಿಂದ ಮಾಡಿರುವಂತಹ ಇನ್ನರ್ಸ್. ಎಷ್ಟು ದಪ್ಪ ಇರುತ್ತೆ ನೋಡಿ ಇದು.
ಸೊ ಇದು ಒಂಟೆ ಕೂದಲಿಂದ ಮಾಡೋದು. ಯಾಕೆ ಅಂದರೆ ಇದು ಒಂಟೆ ಕೂದಲು ಬೆಚ್ಚಗಿಡುತ್ತೆ ಮನುಷ್ಯನ ಒಳಗಿಂದ. ಸೊ ಈ ಪ್ಯಾಂಟ್ ಒಳಗೆ ಇದಿರುತ್ತೆ.
ಓ, ಇದು ಬರೀ ಇದೊಂದಲ್ಲ, ಹಾಕೋಬೇಕು.
ಹ್ಞೂ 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 ಇದ್ರೊಳಗೆ ಈ ಥರ ಎರಡು ಇರುತ್ತೆ, ಒಂದು ತಿನ್ನು, ಒಂದು ತಿಕ್ಕು.
ಇದು ತಿನ್ ತಿನ್ನ ದಪ್ಪದು.
ಇದು ತಿಕ್ಕು, ಹ್ಞೂ ಇದು ದಿಪ್- ದಪ್ಪದು. ಇನ್ನೊಂದು ಇದೇ ಥರನೇ ಅಪ್ಪರ್ಸ್ ಕೂಡ ಇರುತ್ತೆ ಇನ್ನೊಂದು ಮೇಲೆ.
ಸೇಮ್ ಹಾಂ ಹಾಂ.
ಓಕೆನಾ? ಅದಾದಮೇಲೆ ಇದು ಮೇನ್ ಜಾಕೆಟು. ಇದ್ರ ಒಳಗೆ ಫಸ್ಟು ಟೀ ಶರ್ಟು, ಅದ್ರ ಮೇಲೆ ಎರಡು ಇನ್ನರ್ಸು, ಅದಾದಮೇಲೆ ಈ ಥರ ಉಲನಲ್ಲಿರೋ ಒಂದು ದಪ್ಪು ಸ್ವೆಟ್ರು, ಫೈನಲಿ ಈ ಥರ ಒಂದು ಜಾಕೆಟ್.
ವಾವ್. ಸೊ ನೀವು ರಾಮ್ ಅವರ ತಮ್ಮನೇಲಿ ನೋಡಿದಿರಲ್ಲ, ಸೇಮ್ ಜಾಕೆಟ್.
ಹ್ಞೂ ಹಾಕೊಳ್ಳಿ.
Thank you so much brother.
So Russia ಸರ್ಕಾರ ಅಲ್ಲಿ ಯಾಕೂತಿಯನ್ ಸರ್ಕಾರ ನಾನು ಹೋಗಿದ್ದಕ್ಕೆ ನಂಗೆ ಸನ್ಮಾನ ಮಾಡಿ ಈ ಬ್ಯಾಡ್ಜ್ ಕೊಟ್ಟರಲ್ಲಿ. ಆ ಬ್ಯಾಡ್ಜ್ ಇದ್ರ ಮೇಲೆ ಇನ್ನೂ ಇದೆ ನೋಡಿ. ಇದು ಯಾಕೂತಿಯನ್ ಸರ್ಕಾರ ಅಲ್ಲಿ ಲೋಕಲ್ ಗೌರ್ಮೆಂಟ್ ನನಗೆ ಕೊಟ್ಟಂತಹ ಬ್ಯಾಡ್ಜ್.
ಓ, ಇದೊಂದು ಗೌರವ.
ಹಾಂ, ಗೌರ್ಮೆಂಟ್ ಕೊಟ್ಟಿದ್ದು.
ಅಂದ್ರೆ ಕನ್ನಡಿಗರು ಇಲ್ಲಿ ಬಂದು
ಹೌದೌದು, ಕಲ್ಚರಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ ನಮ್ಮ ಜಾಗವನ್ನ ಅಂತ.
ಎಕ್ಸ್ಪ್ಲೋರ್ ಮಾಡ್ತಾರೆ.
ಹೌದು, ಹಾಕೊಳ್ಳಿ, ಜಿಪ್ ಹಾಕೊಳ್ಳಿ. Thank you ಯಾನಾಗೆ, ಹಾಗೆ thank you ತಾನಿಯಾಗೆ. ಇಲ್ಲಿವರೆಗೂ ಕರ್ಕೊಂಬಂದು ಇಷ್ಟೆಲ್ಲ ಸನ್ಮಾನ ಮಾಡಿ, ಇಷ್ಟೆಲ್ಲ ಪ್ರೀತಿ ಕೊಟ್ಟು, ಕೈ ತುಂಬ ಗಿಫ್ಟ್ ಕೂಡ ಕೊಟ್ಟು ಕಳಿಸ್ತಾ ಇದ್ದಾರೆ. ಸೊ ಇದನ್ನ ಹಿಂಗೆ ಸಂಪೂರ್ಣವಾಗಿ ಇಲ್ಲಿವರೆಗೂ ಹಾಕೋಬೇಕು. ಹಾಕೊಂಡು ಟೋಪಿ ಹಾಕೋಬೇಕು, ಕಿವಿ ಕವರ್ ಮಾಡೋದು.
ಓ, ಇದು ಇದಕ್ಕೆ ಬರಲ್ಲ ಟೋಪಿ?
ಹಾ, ಇದು ಬೇರೆ. ಫಸ್ಟ್ ಇದು ಕವರ್ ಮಾಡಿ, ಆಮೇಲೆ ಮುಖಕ್ಕೆ ಒಂದು ಫೇಸ್ ಮಾಸ್ಕ್ ಬರುತ್ತೆ, ಇಲ್ಲಿಂದ ಹಾಕೋಬೇಕು ಇಲ್ಲಿವರೆಗೂ. ಮೂಗುನು ನೀವು ಕವರ್ ಮಾಡಬೇಕು, ಇಲ್ಲದ್ರೆ ಮೂಗುಗೆ ಫ್ರಾಸ್ಟ್ ಬೈಟ್ ಆಗಿ ಮೂಗು ಕಟ್ ಮಾಡ್ಬಿಡ್ತಾರೆ. ಹೌದು.
ಮೂಗು ಕಟ್ ಮಾಡ್ಬಿಡ್ತಾರೆ.
ಹೌದು ಹೌದು, ಮೂಗು ಕಟ್ ಮಾಡ್ತಾರೆ, ಬ್ಲಡ್ ಸರ್ಕ್ಯುಲೇಷನ್ ಸ್ಟಾಪ್ ಆಗ್ಬಿಡುತ್ತೆ. ಸೊ ಇದು ಹಾಕೋಬೇಕು, ಇದು ಹಿಂಗಿರಬೇಕು. ಆಮೇಲೆ ಫೈನಲಿ ಈ ಬಟನ್ ಹಾಕೋಬೇಕು. ಗೊತ್ತಾಗ್ತದೆ ನಿಮಗೆ? ಈ ಥರ ಫುಲ್ಲಿ ಪ್ಯಾಕ್ಡ್, ಇದ್ರೊಳಗೆ ಒಂದಿರುತ್ತೆ, ಇಷ್ಟೇ ಕಾಣೋದು. ಇದಾ ಇದಾದ್ಮೇಲೆ ಈ ಕೈ ಒಂದು ಇನ್ನರ್ ಗ್ಲೌಸ್ ಹಾಕೋಬೇಕು.
ಮಾಡ್ಬೇಕು ನೀವು. ಒಳಗಡೆ ಒಂದು ಗ್ಲೌಸ್ ಇರುತ್ತೆ.
ಹಾಂ, ಬಟ್ಟೆದು ಇದು ಹಾಕೊಳ್ಳಿ. ಇಲ್ಲ, ಉಲ್ಲನ್ ಅದನ್ನು, ಇದು ಒಂಟೆ ಚರ್ಮದ್ದು. ಇಷ್ಟು ಹಾಕೊಂಡ್ರು ಚಳಿ ಆಗುತ್ತೆ. ಸೊ ಹೆಂಗ ಅನಿಸ್ತದೆ ಒಳಗೆ ಇವಾಗ ನಿಮಗೆ?
ಫುಲ್ ಬೆವರ್ತ ಅಲ್ಲ, ಈಗ ಬೆಂಗಳೂರಲ್ಲಿ ನಲವತ್ತು ಡಿಗ್ರಿ ಬಿಸಿಲು, ಈಗ ಆಲ್ರೆಡಿ ನಾವು ನಡೀತಾ ಇದೆ, ಇದನ್ನ ಬೇರೆ ಹಾಕಿದ್ದಾರೆ ಸರ್.
ಹಾಂ, ನೋಡಿ, ಇದು ಯಾಕೂತಿಯನ್ ರೀಜನಲ್ಲಿ ಪ್ರತಿ ದಿವಸ ನಾರ್ಮಲ್ ಆಗಿ ಬದುಕೋದಿಕ್ಕೆ ಬೇಕಾಗಿರುವಂತಹ ಬಟ್ಟೆ. ಇದಿಲ್ಲ ಅಂದರೆ ಅಲ್ಲಿ ಬದುಕಕ್ಕಾಗಲ್ಲ. ಸಾವು ನಡುವಿನ ನಡುವೆ, ಸಾವು ಬದುಕಿನ ನಡುವೆ ಇರುವಂತಹ ವ್ಯತ್ಯಾಸ ಯ- ಎಷ್ಟು ಒಳ್ಳೆ ಬಟ್ಟೆ ನಿಮ್ಮ ಹತ್ರ ಇದೆ ಅಂತ.
ಹ್ಮ್ ಹ್ಮ್ ಆದರೆ ನನಗೆ ಬಹಳ ಆಶ್ಚರ್ಯ ಆಗ್ತಿರೋದು ಏನು ಗೊತ್ತಾ? ಮನುಷ್ಯನ ಪ್ರಯತ್ನ ಸರ್. ಅಲ್ಲ, ನಾನು ಹೇಳೋದು ತೀರಾ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ಸಲ್ಲಿ ಒಬ್ಬ ಮನುಷ್ಯ ಆ- ಅದು ಯ- ಪ್ರಕೃತಿ ಎಷ್ಟೇ ಸವಾಲು ಒಡ್ಡಿದ್ರು ಕೂಡ ಆ ಸವಾಲಿಗೆ ಎದುರಿಸಿ ನಿಂತ್ಕೊಂಡು ಬದುಕ್ತದಲ್ಲ ಅಲ್ಲಿ. ಈಗ ನಾ ಅದು ಮೈನಸ್ ಅರವತ್ತೈದು ಡಿಗ್ರಿ ಕೊಡ್ತಾ, ಏಯ್ ನಾನು ಅದು ಬದುಕು ತೋರಿಸ್ತೀನಿ ಅಂತಾನೆ. ಮೈನಸ್ ಮೂವತ್ತೈದು ಕೊಡ್ತಾ ಇದು ಮಾಡ್ತಾನೆ. ಅಥವಾ ಪ್ಲಸ್ ಎಪ್ಪತ್ತೆಂಟು ಇತ್ತ ಅಲ್ಲಿ ನಾನು ಬದುಕ್ತೀನಿ ಅಂತಾನೆ ಮನುಷ್ಯ.
ಅಂದರೆ ಅದಕ್ಕೆ ನಾವು ಹೇಳೋದು, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಯಾವತ್ತೂ ಯಾಕೆ ಅನ್ಕೋಬಾರ್ದು. Hope is the only word ಅಂತ ಹೇಳ್ತಾರಲ್ಲ. ಸೊ ಯಾವತ್ತೂ ನಾವು ಏನೂ ಆಗಲ್ಲ ಅಂತ ಅನ್ಕೊಳ್ಬಾರ್ದು. ಅದಕ್ಕೆ ಈ ಥರ ಸನ್ನಿವೇಶಗಳು, ಈ ಥರ ಕಥೆಗಳೇ ನಮಗೆ ಸ್ಫೂರ್ತಿದಾಯಕ. ಹೌದು.
ಅಲ್ವಾ? ಯಾಕಂದ್ರೆ ಒಂದು ಸಮಶೀತೋಷ್ಣ ವಲಯದಲ್ಲಿ ಬದುಕೋದು ಬಹಳ ಸು- ಸುಲಭ, ಲೈಕ್ ಇಂಡಿಯಾ ಥರ, ಭಾರತ ಥರ ಬದುಕೋದು. ಆದ್ರೆ ಪ್ಲಸ್ ಎಪ್ಪತ್ತೇಳು ಎಪ್ಪತ್ತೊಂದಕ್ಕೆ ಹೋಗಿದ್ದಾರೆ.
ಹೌದು.
ಮೈನಸ್ ಅರವತ್ತೈದಕ್ಕೆ ಹೋಗಿದ್ದಾರೆ.
ಹೌದು, ಅದು ಎರಡಕ್ಕೆ ಹೋಗಿದ್ದೀನಿ. ಇ- ಇಥಿಯೋಪಿಯಲ್ಲೂ ಹೋಗಿದ್ದೀನಿ, ಗಂಧಮ್ ಬಿರಿಯಾನಲ್ಲೂ ಹೋಗಿದ್ದೀನಿ, ಇರಾನಲ್ಲೂ ಹೋಗಿದ್ದೀನಿ.
ಸೊ ವರ್ಲ್ಡ್ಸ್ ಹಾಟ್ ಎರಡು hottest place, world's coldest place explore ಮಾಡಿರೋ ಏಕೈಕ ಭಾರತೀಯ.
ಓಕೆ.
ಅದಾದಮೇಲೆ ಇಲ್ಲಿ ಇನ್ನೊಂದೇನಾಗುತ್ತೆ ಅಂದರೆ, ನಮ್ಮಲ್ಲಿ ಆರ್ಥರೈಟಿಸ್ ಆಗುತ್ತಲ್ವಾ, ಅಲ್ಲಿ ಕೋಲ್ಡಿಂದ ಜಾಯಿಂಟ್ಗಳು ಸೆಳೆದು ಬಿಡುತ್ತೆ.
ಹಾಂ ಹಾಂ ಹೌದು.
ಸೊ ಅದಕ್ಕೇನು ಮಾಡ್ತಾರೆ, ಈ ಥರ ಒಂಟೆ ಸ್ಕಿನ್ನಿಂದ ಮಾಡಿರೋದು ಮತ್ತು ಒಂಟೆ ಕೂದಲಿಂದ ಮಾಡಿರುವಂತಹ ನೀ ಕ್ಯಾಪ್ಸ್ನ ಹಾಕೋತಾರೆ. ಈಗ ಗೊತ್ತಾಗ್ತಾ ಇದೆ ನಿಮಗೆ, ಇದು ಉಲ್ಲನ್ನು, ಒಂಟೆ ಹುಲ್ಲು, ಇದು ಅದ್ರದ್ದು ಕೂದಲು, ಒಂಟೆ ಕೂದಲು.
ಒರಿಜಿನಲ್ ಒಂಟೆ.
ಹೌದೌದು, ಒರಿಜಿನಲ್ ಒಂಟೆ ಕೂದಲು.
ಹಾಂ ಹಾಂ
ಇದನ್ನ ಮಂಡಿಗೆ ಹಾಕೋತಾರೆ ಎಲ್ಲರೂ, ಚಿಕ್ಕವರು ದೊಡ್ಡವರು ಅಂತಿಲ್ಲ. ಸೊ ಮಂಡಿಗೆ ಕೋಲ್ಡಿಂದ ಪ್ರೊಟೆಕ್ಷನ್ ಇದು.
ಓಕೆ. ಆ್ಯಂಡ್ ಅವ್ರ ಇಡೀ ಲೈಫು, ಒಬ್ಬ ಉದಾಹರಣೆಗೆ ಆ ದೇಶದ ಒಬ್ಬ ಸಿಟಿಸನ್ನು ಹುಟ್ಟದಾಗಿಂದ ಸಾಯೋರ್ಗೆ ಹಿಂಗೆ ಇರ್ತಾನೆ.
ಹಾಂ, ಆರು ತಿಂಗಳು ಎಂಟು ತಿಂಗಳು ಹಿಂಗಿರ್ತಾನೆ.
ಓಕೆ, ಅರ್ಧ ವರ್ಷ ಅಂತ ಇಟ್ಕೊಳ್ಳಿ.
ಹ್ಞೂ ಅದಾದಮೇಲೆ ಇದಕ್ಕಿಂತ ಒಂದು ಅವ್ರ ಹತ್ರ ಮೂರರಿಂದ ನಾಲ್ಕು ಬೇರೆ ಬೇರೆ ಥರ ಕ್ಲೋದಿಂಗ್ ಇರುತ್ತೆ.
ಸೊ ವೆದರ್ ಹ್ಞೂ ಹ್ಞೂ ಹ್ಞೂ
ಇದ್ರದ್ದೇ ನೆಕ್ಸ್ಟ್ ವರ್ಷನ್ ಇರುತ್ತೆ ಒಂದು ಸ್ವಲ್ಪ ಕೋಲ್ಡ್ ಕಮ್ಮಿ ಇದ್ದಾಗ. ಸೊ ಬಟ್ ಆದ್ರೂ ಕೋಲ್ಡೆಸ್ಟ್ ರೀಜನ್ಸ್ ಅವೆಲ್ಲ ಜಗತ್ತಿಂದು. ಸೈಬೀರಿಯಾ ಪ್ರಾಂತ್ಯ, ಯಾಕೂತಿಯಾ
ನಮಗೆ ಒಂದು ನೆಟ್ ಬನ್ನಿ ಹಾಕೊಂಡು ಅಣ್ಣ ಒಂದು ಟೀ ಕೊಡು ಅಂದ್ಕೊಂಡು ಕೆರ್ಕೊಂಡು ನಿಂತಿರಲ್ಲ.
ಕನ್ಸದು ಅವ್ರಿಗೆ. ಅದಕ್ಕೆ ತಾನೇ ರಷ್ಯನ್ಸ್, ನೀವು ಬಹಳಷ್ಟು ಜನ ಭಾರತದ ಗೋವಾಗೆ ಬಂದು ಬಿಸಿಲು ಬೇಕು ಬಿಸಿಲು ಬೇಕು ಅಂತ ಒದ್ದಾಡೋರು.
ಹಂಪೆಲಿ ಬಂದು ಆ ಬಂಡೆಗಳ ಹತ್ರ ಮಲಗಿರ್ತಾರಲ್ಲ.
ಹೌದು ಹೌದು, ಅವ್ರಿಗೆ ಬಿಸಿಲು ಬೇಕು. ವೈಟಮಿನ್ ಡಿ ಸಮಸ್ಯೆ ಆಗುತ್ತೆ. ಇನ್ನೊಂದು ಅರ್ಥ ಮಾಡ್ಕೋಬೇಕು ನಾವು, ಯಾವ ಜಾಗದಲ್ಲಿ ಬಿಸಿಲು ಜಾಸ್ತಿ ಇರಲ್ಲ ಆ ಜಾಗದಲ್ಲಿ ವೈಟಮಿನ್ ಡಿ ಇರುತ್ತೆ, ಸಮಸ್ಯೆ ಇರುತ್ತೆ.
ಹಾಂ
ಅದಕ್ಕೆ ಅವರೆಲ್ಲ ಗ್ರಂಪಿಯಾಗಿರ್ತಾರೆ, ಅಂದ್ರೆ ಹಿಂಗಿರ್ತಾರೆ ಎಲ್ಲರೂ, ಯಾರು ಖುಷಿ ಖುಷಿಯಾಗಿರಲ್ಲ.
ಹ್ಞೂ
ಯಾಕಂದರೆ ವೈಟಮಿನ್ ಡಿ ಸೂರ್ಯ ಬಹಳ ಮುಖ್ಯ.
ಹ್ಞೂ
ಡಿಪ್ರೆಷನ್ಗೆ ಹೋಗಲ್ಲ ಮನುಷ್ಯ ಸೂರ್ಯನಿಂದ.
ಹ್ಞೂ
ನಾವೆಲ್ಲ ಲವ ಈ ಭಾರತ ದೇಶದಲ್ಲಿ ಎನರ್ಜಿ ಎಲ್ಲ ಯಾಕೆ ಜಾಸ್ತಿ ಅಂದರೆ ಸೂರ್ಯ ಅಷ್ಟು ಚೆನ್ನಾಗಿದ್ದಾನೆ.
ಓಹೋ,
ಅದೇ ಆ ದೇಶದಲ್ಲಿ ತುಂಬ ಡಿಪ್ರೆಷನ್ನು, ತುಂಬ ಬೇಜಾರಲ್ಲಿರೋದು. ಯಾಕಂದರೆ ಮೋಡ ಕವಿದ ವಾತಾವರಣ, ಮೋಡ ಕವಿದ ಜೀವನ ಎರಡು ಒಂದೇ <laughs> ಆ ಥರ.
ಕರೆಕ್ಟ್. ಗ್ರೇಟ್ ಸರ್. ನೋಡಿ ಫುಲ್ಲು ಸರ್ ಒಳಗಡೆಯಿಂದ ಉಗ್ತಾ ಇದೆ ದೇವರು.
ಸೊ ಇದು ಅಷ್ಟೇ, ಚೇಂಜ್ ಮಾಡಿ, ಇಲ್ಲಾಂದರೆ ಉಸಿರಾಡೋಕ್ಕಾಗಲ್ಲ.
ಅಯ್ಯೋಯಪ್ಪೋ, ಈ ಇಡೀ ಕಿಟ್ ಎಷ್ಟು ವ್ಯಾಲ್ಯೂ ಕಾಸ್ಟ್?
ಐವತ್ತು ಸಾವಿರ ರೂಪಾಯಿ ಇದೆ.
ಐವತ್ತು ಸಾವಿರ.
ಹ್ಞೂ
ಓ ಗ್ರೇಟ್. ಸುಮ್ಮನೆ ಅಲ್ಲ ಒಂದು.
<laughs> ಈ ಥರ ಪ್ರತಿಯೊಂದು ಟ್ರಿಪ್ಗೂ ಆ ದೇಶದ ವಾತಾವರಣ, ಆ ದೇಶದ ವಿಚಾರಗಳನ್ನ ಇಟ್ಕೊಂಡು ಪ್ರಿಪೇರ್ ಆಗಿ ಹೋಗಲೇಬೇಕು.
ಹಾಂ ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಆ ರಷ್ಯಾಯಿಂದ ಬರ್ತಿದ್ದಂಗೆ ಮತ್ತೆ ಈ ಥರ ಬಟ್ಟೆಗಳದ್ದು ಬೇಡ, ಯಾಕಂದರೆ ತುಂಬ ಬಟ್ಟೆಗಳು ಎರಡೂವರೆ ತಿಂಗಳು ಮೂರು ತಿಂಗಳು ಹಾಕೊಂಡಾಗ ಇರಿಟೇಷನ್ ಜಾಸ್ತಿ ಇರುತ್ತೆ. ಸೊ ಅಲ್ಲಿಂದ ಬರ್ತಿದ್ದಂಗೆ ಬಟ್ಟೆ ಕಮ್ಮಿ ಇರುವಂತಹ ಮಡಗಾಸ್ಕರ್ಗೆ ಹೋದೆ. ಐಡಿಯಲ್ ವೆದರು, ಬರೀ ಏಳು ಕೆ ಜಿ ಬ್ಯಾಗನ್ನು ಎತ್ಕೊಂಡು ಹೋದೆ. ನಾಲ್ಕು ಟೀ ಶರ್ಟು, ಎರಡೇ ಎರಡು ಚಡ್ಡಿ, ಅಷ್ಟರಲ್ಲೇ ಬಹಳ ಕಮ್ಮಿಯ ಬ್ಯಾಗು. ಅಂದರೆ ವಿಮಾನದಲ್ಲಿ ಎರಡು ಥರ ಪ್ಯಾಕೇಜ್ ಇರುತ್ತೆ, ಒಂದು ವಿಮಾನದ ಒಳಗೆ ಹೋಗುವಂತಹ ಬ್ಯಾಗು, ಇನ್ನೊಂದು ಕೈಯಲ್ಲಿ ಇಟ್ಕೊಂಡು ಹೋಗುವಂತಹ ಬ್ಯಾಗು.
ಚೆಕ್ ಇನ್ ಬ್ಯಾಗೇಜ್ ಒಂದು.
ಹಾಂ, ಬ್ಯಾಗೇಜ್ ಒಂದು. ಸೊ ಈ ಸತಿ ಬ್ಯಾಗೇಜೇ ಕೊಡದೆ ಬರೀ ಚೆಕ್ ಇನ್ ಬ್ಯಾಗೇಜಲ್ಲಿ ಹೋದೆ.
ಹ್ಞೂ ಹ್ಞೂ
ಯಾಕೆಂದರೆ ಒಂದು ಹೆವಿ ಟ್ರಿಪ್ ಮಾಡಿದಾಗ ಒಂದು ಲೈಟ್ ಟ್ರಿಪ್ ಮಾಡೋಣ ಅಂತ. ಹೌದೌದು, ವಿಪರ್ಯಾಸ ಅಂದರೆ ಮನುಷ್ಯಂಗೆ ಇಷ್ಟ ಅಲ್ವಾ?
ಸೂಪರ್. ಎರಡು ಎಕ್ಸ್ಟ್ರೀಮ್ಸ್.
ಹೌದು, ಈ ಕಡೆನೂ ಹೋದೆ, ಈ ಕಡೆನೂ ಹೋದೆ. ಸೊ ಈಗ ಇದೇ ಪ್ರಯಾಣ ಮುಂದುವರಿತಾ ಇದೆ.
ಗ್ರೇಟ್.
ಹೊಸ ವೀಸಾಗಳಿಗೆ ಅಪ್ಲೈ ಮಾಡಿದ್ದೀನಿ. ಇನ್ನು ಸಾಕಷ್ಟು ಅತ್ಯದ್ಭುತವಾದ ದೇಶಗಳು ಆದಷ್ಟು ಬೇಗ ತೋರಿಸ್ತೀನಿ.
ಬನ್ನಿ ಕೂತ್ಕೊಂಡು ನಾವು ಡಿಟೇಲಾಗಿ ಕಥೆ ಮಾತಾಡೋಣ. ಇಲ್ಲಿವರೆಗೂ ನೋಡಿದ ಅಗೇನ್ ಇದು ಟ್ರೇಲರೇ.
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.